ನಮಸ್ಕಾರ ಫ್ರೆಂಡ್ಸ್, welcome back. ಇವತ್ತು ನಮ್ಮ ಜೊತೆ ಹರೀಶ್ ಪಿಕೆ ಸರ್ ಇದ್ದಾರೆ, ಮಾಜಿ ಸೈನಿಕರು. fitness ಎಷ್ಟು ಇಂಪಾರ್ಟೆಂಟು, ಏನು ಫಿಸಿಕಲ್ ಆಕ್ಟಿವಿಟೀಸ್ ಅವ್ರಿಗೆ ಮೇನ್ ಇರುತ್ತೆ?
ರನ್ನಿಂಗು, ರೋಪ್ ಮಾಡಿ, ಮಂಕಿ ಜಂಪ್ ಮಾಡಿ, ವರ್ಟಿಕಲ್ ರೋಪು, ಆ ಥರ ಏನು ಗೊತ್ತಾ, ಅದರಲ್ಲೇ ಟ್ರೈನಿಂಗ್ ಕೊಡ್ತಾರೆ.
ಟ್ರೈನಿಂಗಲ್ಲೇ ವಾಪಸ್ ಬಂದ್ಬಿಡ್ತಾರೆ, ನಮ್ಮ ಕೈ ಟ್ರೈನಿಂಗ್ ಮಾಡೋಕ್ಕಾಗ್ತಿಲ್ಲ ಅಂತ.
ಇಷ್ಟೊಂದು ಟಫ್ ಇದೆಯಾ, ಈ ಥರ ಒಂದು ಟಾರ್ಚರ್ ಮಾಡ್ತಾರೆ ಅನ್ಸುತ್ತೆ. But it's not torture, that is lesson.
ಕಾಶ್ಮೀರಲ್ಲಿ ಆರ್ಟಿಕಲ್ 370, ಆ ವರ್ಕಿಂಗ್ ಟೈಮ್ ಹೆಂಗಿತ್ತು?
370ಲಿ ಯಾವುದೇ ರೀತಿ ವಾರ್ಗಳಾಗಲಿಲ್ಲ. ನಮ್ಮ ಗಡಿ ಪ್ರದೇಶದಲ್ಲಿರೋ ಒಳಗಿರೋರನ್ನೆಲ್ಲರನ್ನು ಕ್ಲೀನ್ ಮಾಡುವಂಥ ವ್ಯವಸ್ಥೆ ಆಯಿತು.
ಈಗ ನಡೀತಿರೋ ಪ್ರೆಸೆಂಟ್ ಸಿಚುವೇಶನ್ ಆಪರೇಷನ್ sindoor.
ಪಹಲ್ಗಾಮಲ್ಲಿ ನಡೆದಂಥ ಘಟನೆಯಲ್ಲಿ ಏನು ನಮ್ಮ ಸಿಂಧೂರನ್ನು ಕಳೆದುಕೊಂಡ್ರೋ ಅಷ್ಟು ಮಹಿಳೆಯರಿಗೆ ಋಣ ತೀರಿಸುವಂಥ ಕೆಲಸ ಈ ಆಪರೇಷನ್ sindoor ಆಗಿದೆ.
ಹಾಗಾದ್ರೆ ಇನ್ನೂ ವಾರ್ ನಡೀತಿದೆ ಅಂತ ಹೇಳ್ತೀರಾ?
ಆಪರೇಷನ್ sindoor ಅನ್ನೋ ಸಮಯದಲ್ಲಿ ಏನು ಟಫ್ ಆಗಿ ಡ್ಯೂಟಿ ಮಾಡ್ತಿದ್ರೋ ಈಗಲೂ ಸಹ ಅದೇ ಟಫಲ್ಲೇ ಡ್ಯೂಟಿ ಮಾಡ್ತಾ ಇದ್ದಾರೆ. ಕದನ ವಿರಾಮ ಬಂದು ನಮ್ಮ ಭಾರತೀಯ ಪ್ರಜೆಗಳಿಗೆ ಮತ್ತು ಈ ಮಾಧ್ಯಮದವರಿಗೆ ಮಾತ್ರ, ನಮ್ಮ ಭಾರತೀಯ ಸೈನಿಕರಿಗಲ್ಲ.
ನಮಸ್ಕಾರ friends, welcome back to fitness guru YouTube ವಿಡಿಯೋಸ್ಗೆ. ಇವತ್ತು ನಮ್ಮ ಜೊತೆ ಹರೀಶ್ ಪಿಕೆ ಸರ್ ಇದ್ದಾರೆ, ಮಾಜಿ ಸೈನಿಕರು. ಬನ್ನಿ ಮಾತಾಡ್ಸೋಣ. Welcome to my channel sir.
Sir ನಮಸ್ಕಾರ.
ನಮಸ್ತೆ ಸರ್. ನಮಸ್ತೆ ಸರ್. ಮಾಜಿ ಸೈನಿಕರು, ಭದ್ರಾವತಿಯವರು ಅಂತ ಎವ್ರಿ ಟೈಮ್ ಮೆನ್ಷನ್ ಮಾಡ್ತೀರಾ ನಿಮ್ಮ ವಿಡಿಯೋಗಳಲ್ಲಿ.
ಭದ್ರಾವತಿ ಅನ್ನೋ ಹೆಸರು ಏನಕ್ಕೆ ಹಾಕೊಂತೀನಿ ಅಂತಂದರೆ, ಇವತ್ತು ನನಗೇನು ಶಕ್ತಿ ತುಂಬಿದೆ, ಏನು ನನಗೆ ದೇಶ ಸೇವೆ ಮಾಡಲು ಏನು ಇವತ್ತಿನ ದಿನ ನಾನು ಏನಿದ್ದೀನೋ ಅದಕ್ಕೆಲ್ಲ ಮೂಲ ಶಕ್ತಿ ನಮ್ಮ ಭದ್ರಾವತಿನೇ. ಅದಕ್ಕೋಸ್ಕರ ಈ ಭದ್ರಾವತಿ ಅನ್ನೋ ಹೆಸರು ನನ್ನ ಕೊನೆಯ ಉಸಿರುವರೆಗೂ ಇರುತ್ತೆ.
ನಿಮ್ಗೆ army ಗೆ ಹೋಗೋಕ್ಕೆ ಇನ್ಸ್ಪಿರೇಷನ್ ಆಗಿದ್ದೇನು?
ನನಗೆ army ಗೆ ಹೋಗೋ ಇನ್ಸ್ಪಿರೇಷನ್ ಏನಂತಂದರೆ, ನಮ್ಮ ಬಾಲ್ಯದ ಜೀವನ ಎಲ್ಲ ನಾವೆಲ್ಲ ಭದ್ರಾವತಿಲಿ ಕಳೆದ್ವಿ. ಅವಾಗ ಒಂಥರ ಎಲ್ಲ ಜೀವನ ಮನುಷ್ಯನ ಜೀವನದಲ್ಲಿ ಎಲ್ಲ ಚೆನ್ನಾಗಿ ನಡೀತಿರುತ್ತೆ. ನನಗೂ ಸಣ್ಣದ್ರಲ್ಲಿ ಸ್ಕೂಲಲ್ಲೆಲ್ಲ ಈ ನೀವು ದೊಡ್ಡವರಾದಾಗ ಏನು ಮಾಡ್ತೀರಾ ಏನು ಮಾಡ್ತೀರಾ ಅಂತ ಕೇಳಿದಾಗ ನಾನು ಪೊಲೀಸರಾಗ್ತೀನಿ, ನಾನು ಸೇನೆಗೆ ಸೇರ್ತೀನಿ ಅಂತ ಒಂದು ಎಲ್ಲರೂ ಹೇಳೋದು ಸಹಜ. ಬಟ್ ಒಂದು ಸಿಚುವೇಶನ್ ಬಂತು ನನಗೆ ಯಾವ ರೀತಿ ಅಂತ ಹೇಳಿದ್ರೆ, ಒಂದು 2001ರಲ್ಲಿ ನಮ್ಮ ತಂದೆಯವ್ರನ್ನ ನಾವು ಕಳ್ಕೊತೀವಿ. ನಮ್ಮ ತಂದೆಯವ್ರನ್ನ ನಾವು ಕಳ್ಕೊಂಡಾಗ ನನಗಿಬ್ಬರು ಅಕ್ಕಂದಿರು, ಜವಾಬ್ದಾರಿ ನನ್ನ ಮೇಲೆ ಬರುತ್ತೆ, ಒಂದು ಸ್ವಲ್ಪ ಕಷ್ಟದ ಜೀವನ ಎದುರಿಸ್ಬೇಕು ಅಂತ ಪರಿಸ್ಥಿತಿ ಬರುತ್ತೆ. ಆವಾಗ ನಾನು ಇನ್ನೂ +2 ಓದ್ತಾ ಇದ್ದಾಗ ಆವಾಗ ನಾವು ಹೊರಗಿನ ಪ್ರಪಂಚದಲ್ಲಿ ಕೆಲಸ ಮಾಡೋಂಥ ಅವಶ್ಯಕತೆ ಸಹ ಬಂದಿತ್ತು. ಆವಾಗ ನೋಡಿ, ಆವಾಗ ಒಂದು ಅವಕಾಶ ನನಗೆ ದೊರೆತು ಅಂದರೆ, ದೇಶ ಸೇವೆ ಮಾಡಬೇಕು ಅಂತ ಏನು ನನ್ನಲ್ಲಿ ಆಸೆ ಇತ್ತು, ಅದೇ ಸಮಯದಲ್ಲಿ ಭಾರತೀಯ ಸೇನೆಗೆ ಒಂದು ರಿಕ್ರೂಟ್ಮೆಂಟ್ ಅಂತ ಬಿಡುಗಡೆ ಆಯಿತು. ಆವಾಗ ನನ್ನ ಮೈಂಡಲ್ಲಿ ಕೂತಿದ್ದೇನಂತಂದರೆ, ಈಗ ನಾನು ಓದಿರೋದಕ್ಕೆ, ನಾನು ನನ್ನ ಆಸೆ ತಕ್ಕಂಗೆ ಒಂದು ಕೆಲಸ ಅಂತಿದ್ರೆ ಇದು ಭಾರತೀಯ ಸೇನೆಯ ಕೆಲಸ ಅಂತ. ಸೊ ಅದಕ್ಕೋಸ್ಕರ ನಾನು 2002ರಲ್ಲಿ ಭಾರತೀಯ ಸೇನೆಗೆ ತರಬೇತಿ ಏನು ರಿಕ್ರೂಟ್ಮೆಂಟ್ ಇತ್ತು, ಅದಕ್ಕೆ ಭರ್ತಿ ಆಗ್ತೀನಿ. 2003ರಲ್ಲಿ ನಾನು ಜಾಯ್ನ್ ಆಗ್ತೀನಿ.
2003ಯಲ್ಲಿ ನಿಮ್ಮ army ಜಾಯ್ನಿಂಗ್ ಹೆಂಗಿತ್ತು?
ಭಾರತೀಯ ಸೇನೆಯಲ್ಲಿ ಒಂದು ಕೋರ್ ಆಫ್ EME ಅಂತ, ಎಲೆಕ್ಟ್ರಾನಿಕ್ ಮೆಕ್ಯಾನಿಕಲ್ ಇಂಜಿನಿಯರ್ ಅಂತ. ಎಲೆಕ್ಟ್ರಾನಿಕ್ ಮೆಕ್ಯಾನಿಕಲ್ ಇಂಜಿನಿಯರ್ ಬಂದು ನಮ್ಮದು ಹೆಡ್ ಕ್ವಾರ್ಟರ್ ಬಂದು ಸಿಕಂದ್ರಾಬಾದಲ್ಲಿದೆ. ಅಲ್ಲಿ ಸುಮಾರು ನಾವು 6 ತಿಂಗಳು ಫಿಸಿಕಲ್ ಟ್ರೈನಿಂಗನ್ನು ಮಾಡ್ತೀವಿ. 6 ತಿಂಗಳು ಫಿಸಿಕಲ್ ಟ್ರೈನಿಂಗ್ ಮಾಡಿದ ನಂತರ ನಮಗೆ ಒಂದು ಟೆಕ್ನಿಕಲ್ ಒಂದು ಟ್ರೇಡ್ ಅಂತ ಅದು ಒಂದು ಡಿಪ್ಲೊಮಾ ಮಾಡ್ತಾರೆ. ಅಂದರೆ EME ಅನ್ನೋದು ಏನು ಪರ್ಟಿಕ್ಯುಲರ್ ಭಾರತೀಯ ಸೇನೆಯಲ್ಲಿ ಇದೆ ಅಂತ ಹೇಳಿದ್ರೆ, ನಮ್ಮ ಭಾರತೀಯ ಸೇನೆಯಲ್ಲಿ ಇರುವ ಎಲ್ಲ ಯಂತ್ರೋಪಕರಣಗಳು, ಅಂದರೆ ಗಾಡಿ, ಗನ್ಗಳಾಗಲಿ, ಟ್ಯಾಂಕರ್ಸ್ಗಳಾಗಲಿ, ಟೆಲಿಕಾಮ್ ಇಕ್ವಿಪ್ಮೆಂಟ್ಗಳಾಗಲಿ, ಯಾವುದೇ ಒಂದು ತಾಂತ್ರಿಕ ಉಪಕರಣಗಳನ್ನ ರಿಪೇರಿಯನ್ನು ಮಾಡುವಂಥ ಒಂದು ಬೇಸ್ ಅವ್ರಿಗೆ ಸಪೋರ್ಟಿವ್ ಆಗಿರೋದೇ ನಮ್ಮ EME, electronic mechanical engineer. So ಹಾಗಾಗಿ ನನಗೆ 6 ತಿಂಗಳು ಒಂದು ಫಿಸಿಕಲ್ ಟ್ರೈನಿಂಗ್ ನಂತರ EMEಲಿ ಒಂದು ವರ್ಷ ಟೆಕ್ನಿಕಲ್ ಅಭ್ಯಾಸವನ್ನು ಮಾಡ್ತೀನಿ. ತದನಂತರ ನಾನು ನನ್ನ ಡ್ಯೂಟಿಗೆ ಮರಳ್ತೀನಿ.
ಡ್ಯೂಟಿ ಸರ್, ಅಲ್ಲಿಂದ ಹೆಂಗಿರುತ್ತೆ ಸರ್ ನಿಮ್ಮ ಡ್ಯೂಟಿ? ಲೈಕ್ ಅದು ಟ್ರೈನಿಂಗ್ ಎಲ್ಲ ಮುಗಿಸ್ತೀರಾ, ನಿಮಗೆ ಈ ಪೋಸ್ಟ್ಗೆ ಹೋಗ್ಬೇಕು, ಈ ಜಾಗಕ್ಕೆ ಹೋಗ್ಬೇಕು ಅಂತ ನಿಮ್ಗೆ ಹೆಂಗ್ ರಿಕ್ರೂಟ್ ಮಾಡ್ತಾರೆ?
ಸರ್, ಈಗ ನಮ್ಮದು ತರಬೇತಿ ಮುಗಿದ ನಂತರ ನಮಗೆ ಪೋಸ್ಟಿಂಗ್ ಅಂತ ಆಗುತ್ತೆ. ಪೋಸ್ಟಿಂಗ್ ಅಂತ ಅಂದರೆ ಯಾವ ಒಂದು ಗಡಿ ಭಾಗದಲ್ಲಾಗಲಿ, ಯಾವುದೇ ಒಂದು ಪ್ರದೇಶದಲ್ಲಾಗಲಿ, ಎಲ್ಲೆಲ್ಲಿ ಭಾರತೀಯ ಸೇನೆ ಇರುತ್ತೋ ಅಲ್ಲಲ್ಲಿ ನಮ್ಮ ಒಂದು EME ಅನ್ನೋ ಒಂದು ಬ್ರಾಂಚಸ್ ಇರುತ್ತೆ. ಇಲ್ಲ ಭಾರತೀಯ ಸೇನೆ ಜೊತೆ ನಾವು ಅಟ್ಯಾಚ್ ಆಗಿರ್ಬೇಕಾಗತ್ತೆ. ಸೊ ಹಂಗಾಗಿ ನಮ್ದು ಏನಂತಂದರೆ, ಯುದ್ಧದ ಸಮಯದಲ್ಲಾಗಲಿ, ನಾವು ಗಡಿ ಭಾಗದಾಗಲಾಗಲಿ, ಎಲ್ಲೇ ಆಗಲಿ ನಮ್ಮ ಭಾರತೀಯ ಸೇನೆಯ ಜೊತೆ ನಮ್ಮ EME ಅವ್ರು ನಾವಿರ್ತೀವಿ. ನನ್ನ ಮೊದಲನೇ ಪೋಸ್ಟಿಂಗ್ ನನಗೆ ಅಸ್ಸಾಮಿಗೆ ಆಗಿತ್ತು. ಅಸ್ಸಾಮಲ್ಲಿ ಹೋದಾಗ ಅದು ಒಂದು ಗಡಿ ಪ್ರದೇಶಗಳು, ನಕ್ಸಲರ ಕಾಟ ಇತ್ತು ಆ ಟೈಮಲ್ಲಿ. ಆವಾಗಲೂ ಸಹ ಮೊದಲನೇ ಎಕ್ಸ್ಪೀರಿಯನ್ಸು, ಮೊದಲನೇ ಯುವಕರಾಗಿ ನಾವು ಅಸ್ಸಾಮಿಗೆ ಹೋದಾಗ ಒಂದು ಘಟನೆ ನಡೆಯುತ್ತೆ ಅಲ್ಲಿ, ನಕ್ಸಲ್ದು ಆಪ್ರೇಷನ್ ನಡೆಯುತ್ತೆ. ಅವಾಗ ನೀವು ಯೋಚಿಸಿ, ನನ್ನ ಸ್ವಂತ ನನ್ನ ಅಕ್ಕನ ಮದುವೆಗೆ ನಾನು ಬರೋಕ್ಕಾಗಲಿಲ್ಲ. ಯಾಕಂದರೆ ಡ್ಯೂಟಿ ಫಸ್ಟ್ ಅಂತ ಬಂದ್ಬಿಡ್ತಲ್ಲಿ. ಆ ಟೈಮ್ ಸಿಚುವೇಶನ್ ಹಂಗಿತ್ತು. ನಾನು ರಜಾ ಅಪ್ಲೈ ಮಾಡಿದ್ದೆ, ಎಲ್ಲ ಇತ್ತು. ಬಟ್ ಸಿಚುವೇಶನ್ ಆದಲ್ಲ ಔಟ್ ಆಫ್ ಕಂಟ್ರೋಲ್ ಆದಾಗ, ಒಂದು ಸ್ವಲ್ಪ ನಕ್ಸಲೇಟ್ ಅಟ್ಯಾಕ್ಗಳು ಜಾಸ್ತಿ ಆದಾಗ, ಅಲ್ಲಿ ಅಸ್ಸಾಮಲ್ಲಿ ಸ್ವಲ್ಪ ಸ್ಟ್ರೈಕ್ಸ್ಗಳು ನಡೆದಾಗ ಏನಾಯಿತು, ಮದುವೆಗೆ ಸಹ ನಾನು ಬರೋಕ್ಕಾಗಲಿಲ್ಲ. ಬಟ್ ಏನು ಮಾಡೋಕ್ಕಾಗಲ್ಲ. ಅದು ನನ್ನ ಮೊದಲನೇ ಎಕ್ಸ್ಪೀರಿಯನ್ಸ್. ಏನಂತಂದರೆ ನನಗೂ ದುಃಖ ಆಯಿತು, ಅಯ್ಯೋ ಎಲ್ಲರೂ ಮದುವೆಗೆ ಹೋಗ್ತಾರೆ, ನಾನು ನಮ್ಮ ಅಕ್ಕನ ಮದುವೆ ಮಿಸ್ ಮಾಡ್ಕೊತೀನಿ ಅಂತ. ಬಟ್ ಎಲ್ಲೋ ಒಂದು ಕಡೆ ಅದು ತ್ಯಾಗ ಅನ್ನೋದು ಒಬ್ಬ ಸೈನಿಕನಿಗೆ ಬರುತ್ತಲ್ಲ, ಅದು ಮೊದಲನೇ ಹೆಜ್ಜೆ ಸ್ಟಾರ್ಟ್ ಆಗಿದೆ ನನಗೆ ಅಸ್ಸಾಮಿಂದ.
ನಕ್ಸಲೈಟ್ ಜೊತೆ ಲೈಕ್ ಆ ಸಿಚುವೇಶನ್ಸ್ ಹಾರ್ಡ್ ಆಗಿತ್ತು ಅಂತ ಹೇಳಿದ್ರಲ್ಲ, ಒಂದಿರುತ್ತಲ್ಲ, ಈಗ ನಾನು ಇವಾಗ ತಾನೇ ಜಾಯ್ನ್ ಆಗಿದ್ದೀನಿ, ವಾರ್ ನಡೆದ್ಬಿಟ್ರೆ ಏನಪ್ಪ ಮೈಂಡ್ ಸೆಟ್ ಹೆಂಗಿರುತ್ತೆ ನಿಮ್ದು ಮೈಂಡ್ ಸೆಟ್?
ನಾವು ಯುವಕರಾಗಿ ಫಸ್ಟು ನಾವು ಏನು ಡ್ಯೂಟಿಗೆ ಹೋದಾಗ ನಮ್ಮ ಜೊತೆ ಇದ್ದಂಥ ಸೀನಿಯರ್ಸ್ಗಳು ಒಳ್ಳೆ ಟ್ರೈನ್ ಅಪ್ ಮಾಡಿದ್ರು ನಮಗೆ. ಅವರು ಅವತ್ತು ನಮಗೆ ಟ್ರೈನ್ ಅಪ್ ಮಾಡಿದ್ದು ನಾವು ಸುಮಾರು 17 ವರ್ಷ ಅದನ್ನು ಫಾಲೋ ಅಪ್ ಮಾಡ್ಕೊಂಬಂದ್ವಿ. ಯಾಕಂದರೆ ಗಿಡವಾಗಿ ಬಗ್ಗದು ಮರವಾಗಿ ಬಗ್ಗಿತೆ ಅಂತ ನೀವು ಗಾದೆ ಕೇಳಿದ್ರೆ, ಅವಾಗ ನಾವು ಇನ್ನೂ ಯುವಕರಾದಾಗ ನಮ್ಮನ್ನ ಏನು ಟ್ರೈನ್ ಅಪ್ ಮಾಡಿದ್ರು, ಫಸ್ಟ್ ನಮಗೆ ಬೇಸಿಕ್ಕು ಯಾರೇ ಹೋದ ತಕ್ಷಣ ಅವ್ನು ನಾನು ಯುದ್ಧ ಮಾಡ್ತೀನಿ, ಅದು ಮಾಡ್ತೀನಿ ಅಂತ ಯಾರ ಕೈಲೂ ಬರಲ್ಲ. ಅವ್ನಿಗೆ ಫಸ್ಟ್ ಟ್ರೈನ್ ಅಪ್ ಮಾಡಬೇಕು. ಅದ್ರ ಜೊತೆ ತಕ್ಕಂಗೆ ಸೀನಿಯರ್ಸ್ಗಳು ಇರ್ತಾರೆ. ಅವರ ಒಂದು ಜೊತೆ ನೀವು ಡ್ಯೂಟಿ ಮಾಡ್ತಿರ್ಬೇಕಾದ್ರೆ ಅವ್ನು ಏನು ಅವ್ರ ತಜುರ್ಬಾ, ಅವ್ರು ಏನು ಅವ್ರ ಜೀವನದ ಹಾದಿ, ಅವ್ರು ಯಾವ ರೀತಿ ಅನ್ನೋ ಒಂದು ಎಕ್ಸ್ಪೀರಿಯನ್ಸ್ಗಳನ್ನ ಅವ್ರ ಜೊತೆ ಹಂಚ್ಕೊಂಡು ಶೇರ್ ಮಾಡ್ಕೊಂಡಾಗ ನನಗೆ ಹೊಸ ಒಂದು ಅನುಭವ, ಆ ಅನುಭವ ನನಗೆ ಕೊನೆವರೆಗೂ ಕಾಪಾಡ್ತು.
ಹೆಂಗಿರುತ್ತೆ ಸರ್, ಹೆಂಗ್ ಮೋಟಿವೇಟ್ ಮಾಡ್ತಾರೆ ನಿಮ್ಮನ್ನ ಆ ಟೈಮಲ್ಲಿ?
ಸರ್, ಯೋಚನೆ ಮಾಡಿ, ಒಬ್ಬರ ಮನೇಲಿ ಒಂದು ಕುಟುಂಬದಲ್ಲಿ ಯಾವುದೋ ಒಂದು ಫಂಕ್ಷನ್ ನಡೀತಿರುತ್ತೆ, ಅದಕ್ಕೆ ನಾವೇ ಹೋಗೋಕ್ಕಾಗಿಲ್ಲ ಅಂದರೆ ಆಲ್ರೆಡಿ ನಮ್ಮ ಮನೋಬಲ ಎಲ್ಲ ಕುಗ್ಬಿಟ್ಟಿರುತ್ತೆ. ಅಯ್ಯೋ ಅಯ್ಯೋ, ನಮ್ಮ ಮನೇಲೆಲ್ಲ ಈ ಥರ ಖುಷಿಯ ವಾತಾವರಣ ಇದೆ, ನಾನು ಹೋಗೋಕ್ಕಾಗ್ತಾ ಇಲ್ಲ, ನಾನು ಆಗ್ತಿಲ್ಲ ಅಂತ ನನ್ನ ಮೈಂಡಲ್ಲಿ ನಾನು ಒಬ್ಬನೇ ಇರ್ತೀನಿ. ಯಾಕಂದ್ರೆ ನನ್ನ ಜೊತೆ ಯಾರೂ ಇರಲ್ಲ, ಎಲ್ಲ ನಮ್ಮ ಭಾರತೀಯ ಸೈನಿಕರು ನಮ್ಮ ಜೊತೆ ಇರೋ ಸೈನಿಕರು ಇರ್ತಾರೆ. ಅವಾಗ ನಮ್ಮ ಸೀನಿಯರ್ಸ್ ಎಲ್ಲ ಭಾಳ ಮೋಟಿವೇಶನ್ ಮಾಡ್ತಾರೆ, ಒಳ್ಳೊಳ್ಳೆ ನನ್ನ ಜೊತೆ ಇರೋಂಥವ್ರು ಹೇಳ್ತಾರೆ, ಇಲ್ಲ ನೀನಾದ್ರೂ ಬರೀ ಒಂದು ಫಂಕ್ಷನ್ಗೆ ಹೋಗಿಲ್ಲ ಅಂತ ಯೋಚನೆ ಮಾಡ್ತಾರೆ. ಕೆಲವರು ಮದುವೆನೇ ಕ್ಯಾನ್ಸಲ್ ಆಗಿದೆ, ಕೆಲವರು ಸಾವಿಗೂ ಸಹ ಹೋಗೋಕ್ಕಾಗಿಲ್ಲ, ಕೆಲವರು ತಂದೆ ಸಾವಿಗೂ ಸಹ ಹೋಗೋಕ್ಕಾಗಿಲ್ಲ. ಅವರ ನೋವಿನ ಮುಂದೆ ನಂದಿಲ್ಲಿ ಏನೂ ನೋವಿಲ್ಲ ಅಂತ ಅದೊಂದು ಮೋಟಿವೇಶನ್ ಆ ಸಮಯದಲ್ಲಿ ಅದು ನನಗೆ ದೊರಕು.
ಸರ್, army ನ ರಿಕ್ರೂಟ್ ಮಾಡ್ಕೋಬೇಕಿದ್ರೆ fitness ಎಷ್ಟು ಇಂಪಾರ್ಟೆಂಟು, ಏನು ಫಿಸಿಕಲ್ ಆಕ್ಟಿವಿಟೀಸ್ ಅವ್ರಿಗೆ ಮೇನ್ ಇರುತ್ತೆ?
ಸರ್, ಒಂದು ಭಾರತೀಯ ಸೇನೆಗೆ ಸೇರಬೇಕು ಅಂದರೆ ಪ್ರಮುಖವಾಗಿ 1600 ಮೀಟ್ರ್ ರನ್ನಿಂಗ್ ಇರುತ್ತೆ, 5 ಮಿನಿಟ್ಸಲ್ಲಿ ಓಡಬೇಕು ಅಂತ ಇರುತ್ತೆ, ಚಿನ್ನಪ್ಸ್ ಇರುತ್ತೆ, ಪುಷಪ್ಸ್ ನಾರ್ಮಲ್ಲು. ಆ ಪ್ರೊಸೆಸ್ನೆಲ್ಲ ಪಾಸ್ ಆದ ನಂತರ ನೀವು ಮೆಡಿಕಲ್ ಅಂತ ಒಂದು ಬರುತ್ತೆ, ಮೆಡಿಕಲ್ ಇಂಪಾರ್ಟೆಂಟ್ ಇರುತ್ತೆ. ಯಾಕಂದರೆ ಒಬ್ಬ fitness ಗೆ ಮೈನ್ ಮೆಡಿಕಲ್. ನೀವು ಅದರಲ್ಲೆಲ್ಲ ಸೆಲೆಕ್ಷನ್ ಆಗಿ ನೀವು ಭಾರತೀಯ ಸೇನೆಗೆ ಸೇರ್ಕೊಂಡ ನಂತರ ಏನು ನಾನು 6 ತಿಂಗಳು ಟ್ರೈನಿಂಗ್, ಬೇಸಿಕ್ ಟ್ರೈನಿಂಗ್ ಅಂತ ಕೊಡ್ತಾರೆ. ಆ ಬೇಸಿಕ್ ಟ್ರೈನಿಂಗ್ಗೆ ಒಂದು ಸಾಮಾನ್ಯವಾದ ಹಸುನ ತಗೊಂಡೋಗಿ ಕೊಟ್ಟರು ಸಹ ಒಬ್ಬ ಸೈನಿಕನಾಗಿ ತಯಾರು ಮಾಡುವಂಥ ಶಕ್ತಿ ಭಾರತೀಯ ಸೇನೆಗಿದೆ. 6 ತಿಂಗಳು ನಿಮ್ಗೆ ಬೇರೆ ಏನು ಅವ್ರಿಗೆ ಬೇರೆ ಏನು ಡಿಸ್ಟರ್ಬ್ ಮಾಡಲ್ಲ. ಅವ್ರಿಗೆ ಬೇರೆ ರನ್ನಿಂಗು, ಫಿಸಿಕಲ್ ಫಿಟ್ನೆಸ್ಸು, ನಿಮ್ಮ ಆ್ಯಕ್ಟಿವಿಟೀಸು, ರೋಪ್ ಮಾಡಿ, ಮಂಕಿ ಜಂಪ್ ಮಾಡಿ, ಆ ಜಂಪ್ ಮಾಡಿ, ನೀವು ವರ್ಟಿಕಲ್ ರೋಪು, ಆ ಥರ ಏನು ಗೊತ್ತಾ, ಅದರಲ್ಲೇ ಟ್ರೈನಿಂಗ್ ಕೊಡ್ತಾರೆ. ಅದಕ್ಕಂತ ಒಂದು ವೀಕ್ಲಿ ಟೆಸ್ಟ್ ಮಾಡ್ತಾರೆ. ಆ ಟೆಸ್ಟ್ ಮಾಡಿದಾಗ ಯಾರು ಪೂರ್ ಇರ್ತಾರೆ, ಎಕ್ಸಲೆಂಟ್ is excellent. ಯಾರು ಪೂರ್ ಇದ್ದಾರೆ ಅಂದ ತಕ್ಷಣ ನೀನು ಹೊರಗೆ ಹೋಗಪ್ಪ ಅಂತ ಹೇಳಲ್ಲ. ಆ ಪೂರ್ವ ಇರೋ ವ್ಯಕ್ತಿನ ಎಕ್ಸಲೆಂಟ್ ಆಗಿ ಹೇಗೆ ಕನ್ವರ್ಟ್ ಮಾಡ್ಬೇಕು ಅಂದ್ರೆ ಅವನಿಗೆ ಸಪ್ರೇಟ್ ಆಗಿ ತರಬೇತಿ ಕೊಡ್ತಾರೆ. ತರಬೇತಿ ಸಮಯದಲ್ಲಿ ನಾವು ಸುರಿಸಿದಂಥ ಬೆವರೇ ಮುಂದೊಂದು ದಿನ ಯುದ್ಧದಲ್ಲಿ ಉಪಯೋಗಕ್ಕೆ ಬರೋದು. ಯಾಕಂದ್ರೆ ಯಾರು ಅಕ್ಕಪಕ್ಕ ಇರಲ್ಲ. ನಮ್ಮ ಶಕ್ತಿ, ನಮ್ಮ ಬಲ, ನಮ್ಮ ತಾಕತ್ತೆ ನಮ್ಗೆ ಅವತ್ತಿನ ದಿನ ನಮಗೆ.
ಈಗ ಸರ್, ನಾನು ಕೇಳಿದ್ದು ಒಂದು ಏನಂದ್ರೆ, ಸ್ವಲ್ಪ ಜನ ಆ ಟ್ರೈನಿಂಗ್ ಅಲ್ಲೇ ವಾಪಸ್ ಬಂದ್ಬಿಡ್ತಾರೆ, ನಮ್ ಕೈ ಟ್ರೈನಿಂಗ್ ಮಾಡಕ್ ಆಗ್ತಿಲ್ಲ ಅಂತ.
ಸರ್, ನಿಮಗೆ ತಿಳಿದಿರ್ಬೋದು, ಮೊದಲಿತ್ತು ಟ್ರೈನಿಂಗ್. ನೀವು ಭಾರತೀಯ ಸೇನೆಗೆ ಸ್ಟಾರ್ಟಿಂಗ್ ಹೋಗ್ತಿದ್ದಂಗೆ ಗಾಬರಿ ಆಗ್ಬಿಡ್ತಾರೆ. ಮನೇಲಿ ಅಮ್ಮ ಹಾಕಿದ ಊಟ ನಾವು ಮಾಡ್ಕೊಂಡೆಲ್ಲ ಚೆನ್ನಾಗಿರ್ತೀವಿ. ಮನೇಲಿ ಅಮ್ಮ, ಅಕ್ಕ, ತಂಗಿ ಅನ್ನೋ ಒಂದು ಮನಸ್ಸು ಫೀಲಿಂಗ್ ಬೇರೆ ಇರುತ್ತೆ. ಭಾರತೀಯ ಸೇನೆಗೆ ಸೇರಿದ ತಕ್ಷಣ ಫಸ್ಟ್ ಅವನು ಮನಸ್ಸು ನೋಡಿಬೇಕು. ಹಾಗಾಗಿ ಏನ್ ಮಾಡ್ತಾರೆ, ತರಬೇತಿ ಸ್ಟಾರ್ಟಿಂಗ್ ಹೋಗಿದ ತಕ್ಷಣ ಕೆಲವ್ರಿಗೆ ಏನಾಗ್ಬಿಡುತ್ತೆ, ಆ ತರಬೇತಿ ಕೊಡ್ತಿರೋದು ಏನಪ್ಪ, ನಾವೆಲ್ಲ ಹಿಂಗೆಲ್ಲ ಅನ್ಕೊಂಡಿರ್ಲಿಲ್ಲ, ಇಷ್ಟೊಂದು ಟಫ್ ಇದೆಯಾ, ಈ ತರ ಒಂದು ಟಾರ್ಚರ್ ಮಾಡ್ತಾರ ಅನ್ಸುತ್ತೆ. But it's not torture, that is lesson. ಅದು ಯಾವಾಗ ಅವನಿಗೆ ಅರ್ಥ ಆಗುತ್ತೆ ಅಂದರೆ, ಸುಮಾರು ಒಂದು 5-6 ವರ್ಷ ನಂತರ ಅವನು ಎಲ್ಲಿ ಗಡಿ ಪ್ರದೇಶದಲ್ಲಿ ಡ್ಯೂಟಿ ಮಾಡ್ತಾನಲ್ಲ, ಓಹೋ ಅವತ್ತು ಹೇಳಿಕೊಟ್ಟಂತ ನನಗೆ ಈ ತರಬೇತಿ ಇವತ್ತು ಉಪಯೋಗ ಆಗುತ್ತೆ ಅಂತ ಅವನಿಗೆ ಅಲ್ಲೇ ಅರ್ಥ ಆಗುತ್ತೆ. ಕೆಲವರು ಆಗ್ದಲೇ ಬರ್ತಾರೆ. ಅವತ್ತಿನ ದಿನ ನಮ್ಮ ಪೇರೆಂಟ್ಸ್ಗಳು ಏನು ಮಾಡ್ಬಿಡ್ತಾರೆ, ಅಯ್ಯಯ್ಯೋ ಮಗನೇ ಹೌದಾ ಅಷ್ಟೊಂದು ಕಷ್ಟ ಇದೆಯಾ, ಅಷ್ಟೊಂದು ಇದಿದೆಯಾ ಅಂತ ಕೆಲವರು ಎದುರ್ಕೊಂಡು ಏನು ಮಾಡ್ಬಿಡ್ತಾರೆ, ಅವನ್ನ ಇಲ್ಲೇ ಉಳಿಸ್ಕೊಳ್ಳೋ ಪ್ರಯತ್ನ ಮಾಡ್ತಾರೆ. ಅದು ನಾವು ಮಾಡುವಂಥ ದೊಡ್ಡ ತಪ್ಪದು. ಅವನಿಗೆ ನಾವು motivation ಮಾಡಬೇಕು. army ಅನ್ನೋದು ಒಂದು ಸಾಧಾರಣವಾದ ಕೆಲಸ ಅಲ್ಲ, ಅದು ದೇಶ ಸೇವೆ. ದೇಶ ಸೇವೆ ಮಾಡಬೇಕು ಅಂತ ಹೇಳಿದ್ರೆ ನೀವೆಲ್ಲ ತ್ಯಾಗನೂ ಮಾಡಬೇಕು, ಕುಟುಂಬದ ತ್ಯಾಗನೂ ಮಾಡಬೇಕು, ನೀವು ರಜೆಗಳನ್ನ ತ್ಯಾಗ ಮಾಡಬೇಕಾಗತ್ತೆ, ನಿಮ್ಮ ಎಲ್ಲರನ್ನೂ ಮರಿಬೇಕಾಗತ್ತೆ. ಅದಕ್ಕೆ ಮೊದಲನೇದಾಗಿ ಬೇಸಿಕ್ ಏನು fitness ಒಂದು 6 ತಿಂಗಳು ಇದೆಯೋ ಅದು ಎಲ್ಲ ಸೈನಿಕನಿಗೆ ಭಾಳ ಮುಖ್ಯವಾದದ್ದು, ಅದು ಇರಲೇಬೇಕು.
ಈಗ ನೀವು ಅಷ್ಟೆಲ್ಲ ಹಾರ್ಡ್ ಕೋರ್ ಟ್ರೈನಿಂಗ್ ಮಾಡಿರ್ತೀರಾ ಅನ್ಕೊಳ್ಳಿ, ನಿಮಗಲ್ಲಿ ನ್ಯೂಟ್ರಿಷನ್ ಹೆಂಗಿರುತ್ತೆ?
ಸರ್ ನಿಜ ಇಲ್ಲ, ಯಾವುದೇ ಒಬ್ಬ ಭಾರತೀಯ ಸೈನಿಕಿಗೆ ಯಾವುದೇ ಡಯಟ್ ಆಗಲಿ ನ್ಯೂಟ್ರಿಷನ್ ಅಂತ ನಮಗಂತ ಯಾವುದೂ ಪರ್ಟಿಕ್ಯುಲರ್ ಆಗಿ ಇಲ್ಲ. ನಮಗೆ ಸಿಚುವೇಶನ್ ಹೆಂಗಿರುತ್ತೆ ಅಂದರೆ, ಮಾರ್ನಿಂಗ್ ಅವನಿಗೆ ಫಿಸಿಕಲ್ ಟ್ರೈನಿಂಗ್ ಮುಗಿಸ್ಕೊಂಡು ಬಂದಿದ ತಕ್ಷಣ ನಮಗೆ ಸಿಗುವಾದ ಮೃದುವಾದ ಡಯಟ್ ಅಂದರೆ ಒಂದು ಟೀ. ನಮಗೆ ಮೆಸ್ಸಲ್ಲಿ ಸಿಗೋದೇ ಟೀ, ನಮಗೆ ಅದೇ ಡಯಟಿಂಗ್. ಯಾಕಂದರೆ ನಮಗೆ ವಿತಿನ್ನು ನಾವು ಒಂದು ಫಿಸಿಕಲ್ ಟ್ರೈನಿಂಗ್ ಮುಗಿಸಿದ ತಕ್ಷಣ ಅವನಿಗೆ ಹಾರ್ಡ್ಲಿ ಒಂದು 40 ನಿಮಿಷ ಅಷ್ಟೇ ಬ್ರೇಕ್ ಇರುತ್ತೆ. 40 ನಿಮಿಷದೊಳಗೆ ಅವ್ನು ಸ್ನಾನ ಮಾಡಬೇಕು, ಅವ್ನು ರೆಡಿ ಮಾಡಿ ಅವ್ನು ಏನು ಮತ್ತೊಂದು ಡ್ಯೂಟಿ ಡ್ರೆಸ್ ಹಾಕೊಂಡು ಅವ್ನು ಹೊರಡಬೇಕಾಗತ್ತೆ. ನೀವು ಯೋಚನೆ ಮಾಡಿ, ಒಂದು ಗಡಿ ಪ್ರದೇಶದಲ್ಲಿ ಒಬ್ಬ ಸೈನಿಕ ಹೊರಡ್ತಾನೆ ಅಂತ ಹೇಳಿದ್ರೆ ಅವನಿಗೆ ಸುಮಾರು 4 kg bag ಇರುತ್ತೆ. 5.5 ಅಂದ್ರೆ ಮಿನಿಮಮ್ ಅಂದ್ರೆ 5 kg ಮೇಲೆ ವೆಪನ್ಸ್ ಇರುತ್ತೆ ಅವನ ಹತ್ರ. ಅವ್ನು ಹಾಕೋ ಯೂನಿಫಾರ್ಮೇ ಮಿನಿಮಮ್ ಅಂದ್ರೆ ಒಂದು 2 kg ಇರುತ್ತೆ. ಅವ್ನು ಹಾಕೋದು ದೊಡ್ಡ ದೊಡ್ಡ ಶೂಗಳು ಇರ್ತವೆ. ಅದೇ ಅಷ್ಟೆಲ್ಲ ಭಾರ ಹೊತ್ಕೊಂಡು ಅವ್ನು ದಿನವಿಡೀ ಓಡಾಟ ನಡೆಸ್ಬೇಕು. ಅವನೆಲ್ಲೂ ಕುತ್ಕೊಂಡು ಎಲ್ಲೋ AC ನಲ್ಲಿ ಕೆಲಸ ಮಾಡ್ತೀನಿ ಆ ಥರ ಇರಲ್ಲ. ಅವನೆಲ್ಲ ಗಡಿ ಪ್ರದೇಶಗಳಲ್ಲಿ ಅವನು ಆ ಡ್ಯೂಟಿಗೆ ಅಂತ ಹೊರಟಾಗ ಅವ್ನು ದಿನವಿಡೀ ಅವ್ನು ವಾಕ್ ಮಾಡಬೇಕು, ದಿನವಿಡೀ ಅವನಿಗೆ ಎಕ್ಸಸೈಸ್ ಇದ್ದಂಗೆ. ಹಂಗಾಗಿ ನಮ್ಗೆ ಅಲ್ಲಿ ಏನು ಸಿಗುತ್ತೋ ಅದ್ರೊಳಗೆ ಸಿಕ್ಕಂಥ ಏನು ಒಂದು ಮೆನು ಇದೆ ನಮ್ಗೆ, ಆ ಮೆನು ಒಳಗೆ ನಾವು ನಮ್ಮ ಫಿಸಿಕಲ್ನ ಇಟ್ಕೊಂಡು ನಾವು ಡ್ಯೂಟಿ ಮಾಡ್ಬೇಕಾಗುತ್ತೆ.
ಕಾಶ್ಮೀರಲ್ಲಿ ವರ್ಕ್ ಮಾಡಿದ್ದೀನಿ ಅಂತ ಹೇಳಿದ್ರಿ, ಆ ವರ್ಕಿಂಗ್ ಟೈಮ್ ಹೆಂಗಿತ್ತು ನಿಮ್ದು?
ಸರ್ ನಾನು ಡ್ಯೂಟಿ ಮಾಡಿರೋಂಥ ಜಾಗಗಳು ಹೇಳ್ಬಿಡ್ತೀನಿ. ಅಸ್ಸಾಮು, J&K, Punjab, ನಮ್ಮ ಬ್ಯಾಂಗ್ಳೂರಲ್ಲೂ ಸಹ ಇದ್ದೆ, ಕಾರ್ಗಿಲಲ್ಲೂ ಸಹ ಇದ್ದೆ. ಏನು ಕಾರ್ಗಿಲ್ ಯುದ್ಧ ಅಂತ ಹೇಳ್ತಾರೆ, ದರಾ ಸೆಕ್ಟ್ರು, ಆ ಸೆಕ್ಟ್ರಲ್ಲೂ ಸಹ ನಾನು ಡ್ಯೂಟಿ ಮಾಡಿದ್ದೀನಿ. ಆಮೇಲೆ ಫೈನಲ್ ಆಗಿ 370 ಆರ್ಟಿಕಲ್ ಏನು ತೆಗೆಯೋ ಸಮೇತದಲ್ಲಿ ನಾನು J&Kಲ್ಲೇ ಇದ್ದೆ. ಸೈನಿಕರ ದಿನಚರಣೆ ಒಂದು ಟೈಮ್ ಟೇಬಲಿಂದ ನಡೆಯುತ್ತೆ. ಅಂದರೆ ಅವನಿಗೆ ಇಷ್ಟು ಗಂಟೆಯಿಂದ ಇಷ್ಟು ಗಂಟೆಗೆ ಅವನಿಗೆ ರೆಸ್ಟ್ ಟೈಮು, ಇಷ್ಟು ಗಂಟೆಯಿಂದ ಅವ್ನ ಡ್ಯೂಟಿ, ಇಷ್ಟು ಗಂಟೆಯಿಂದ ಏನೋ ಅಂತ ಒಂದು ಪರ್ಟಿಕ್ಯುಲರ್ ಒಂದು ಟೈಮ್ ಫಿಕ್ಸ್ ಇರುತ್ತೆ. ಯಾಕಂದರೆ ಟೈಮ್ ಫಿಕ್ಸ್ ಇಲ್ಲ ಅಂತ ಹೇಳಿದ್ರೆ ಮನುಷ್ಯನ ಒಂದು ರೊಟೀನು ಯಾವತ್ತೂ ಕರೆಕ್ಟಾಗಿ ನಡೆಯೋದಿಲ್ಲ. ಆ ಒಂದು ಆಪ್ರೇಷನಿಗೆ ಸಿಕ್ಕಿದೆ ಇಷ್ಟೇ ಸಮಯ ಅಂತ ಹೇಳಿದ್ರೆ ಆ ಸಮಯದಲ್ಲಿ ನಾವು ಎಲ್ಲ ರೀತಿ ತಯಾರಿ ಮಾಡ್ಕೊಂಡು ನಾವು ಆ ಜಾಗಕ್ಕೆ ತಲುಪಬೇಕು. ಯಾಕಂದರೆ ನಮ್ಗಿಂತ ಮುಂಚೆ ಆಲ್ರೆಡಿ ಒಬ್ಬ ನಮ್ಮ ಸೈನಿಕ ಅಲ್ಲಿ ಕಾಯ್ತಿರ್ತಾನೆ.
ನಾವು ಹೋಗೋದ್ರಲ್ಲಿ ಸ್ವಲ್ಪ ತಡವಾದರೂ ಅವನ ಜೀವಕ್ಕೆ ಅಪಾಯ ಆಗುತ್ತೆ, ಅವನಿಗೇನಾದ್ರು ಪ್ರಾಬ್ಲಮ್ ಆಗೋ ಸ್ಟಾರ್ಟ್ ಆಗುತ್ತೆ. ಅವನಿಗೆ ಬ್ಯಾಕಪ್ ಬೇಕು ಅಂತ ಹೇಳಿದ್ರೆ ನಾವು ಆ ಸಮಯಕ್ಕೆ ತಕ್ಕಂಗೆ ಹೋಗ್ಬೇಕಾಗತ್ತೆ.
ಈಗ ನೀವು ಹೇಳಿದ್ರಿ, ಲೈಕ್ ಆರ್ಟಿಕಲ್ 370 ವರ್ಕ್ ಮಾಡಿದ್ರಿ ಅಂತ ಹೇಳಿದ್ರಿ. ಆ ಸಿಚುವೇಶನ್ ಹೇಗಿತ್ತು ಸರ್?
370ಲಿ ಯಾವುದೇ ರೀತಿ ವಾರ್ಗಳಾಗಲಿಲ್ಲ. ನಮ್ಮ ಗಡಿ ಪ್ರದೇಶದಲ್ಲಿರೋ ಒಳಗಿರೋರನ್ನೆಲ್ಲರನ್ನು ಕ್ಲೀನ್ ಮಾಡುವಂಥ ವ್ಯವಸ್ಥೆ ಆಯಿತು 370. ಆ್ಯಕ್ಚುಲಿ 370 ಆರ್ಟಿಕಲ್ ತೆಗಿಬೇಕಾದ್ರೆ ನಾನು ಅಲ್ಲೇ ಪೋಸ್ಟಿಂಗ್ ಇದ್ದೆ. ಪೋಸ್ಟಿಂಗ್ ಇದ್ದಾಗ ಯಾವ ರೀತಿ ಅಂದರೆ ಯೋಚನೆ ಮಾಡಿ, ನಿಮ್ಮ ಕೈಲಿ ಇವತ್ತು ಮನುಷ್ಯನ ಪ್ರತಿಯೊಂದು ಜೀವನ ಸಹ ನಡೀತಿರೋದು ಮೊಬೈಲ್ ಮೇಲೆ ನಿಂತಿರೋದು ಆಧಾರ. ಕೆಲವರು ಒಂದು 60% ಜನ, ಎಲ್ಲ ಅಂತ ಹೇಳಲ್ಲ. ಇದ್ದಕ್ಕಿದ್ದಂಗೆ ಮೊಬೈಲ್ ನೆಟ್ವರ್ಕ್ ತೆಗೆದು ಬಿಡ್ತಾರೆ. ಮೊಬೈಲ್ ನೆಟ್ವರ್ಕ್ ತೆಗೆದ ತಕ್ಷಣ ನಿಮ್ಮ ಮೊಬೈಲ್ ಒಂದು ಕೈ ಪೀಸ್ ಅಷ್ಟೇ, ಕೈ ಪೀಸ್, ಏನು ಯೂಸ್ ಇಲ್ಲ. ಏನಕ್ಕೆ ಅದು ಅಂದರೆ ಒಂದು ನೆಟ್ವರ್ಕ್ ಇಶ್ಯೂ, ಒಂದು ಸೆಕ್ಯೂರಿಟಿ ಲೀಕ್ ಅಂತಾನೆ. ಯಾರೇ ಒಬ್ಬ ಮಿಲಿಟೆಂಟ್ ಇನ್ನೊಂದು ಮಿಲಿಟೆಂಟ್ ಜೊತೆ ಕಾಂಟ್ಯಾಕ್ಟ್ ಮಾಡಬೇಕು ಅಂದ್ರೆ ಮೈನ್ ನೆಟ್ವರ್ಕ್ ಇತ್ತು. ಆ ನೆಟ್ವರ್ಕ್ ಕಟ್ ಮಾಡಿದ ನಂತರ ಅವ್ನು ಎಲ್ಲೂ ಹೋಗೋಕ್ಕಾಗಲ್ಲ, ನಿಂತ ಜಾಗದಲ್ಲಿ ಇರಬೇಕಾಗತ್ತೆ. ಯಾಕಂದ್ರೆ ಹೊರಗಡೆ ಬರಬೇಕು ಅಂತ ಸ್ಥಳದಲ್ಲಿ ನಮ್ಮ ಸೈನಿಕರು ನಿಂತೇ ಇರ್ತಾರೆ. ಆ ಸಮಯದಲ್ಲಿ ಆ ನಾವು ಎಷ್ಟು ಕಷ್ಟಪಟ್ವಿ ಅಂದರೆ ಸುಮಾರು 4-5 ದಿನಗಳ ನಂತರ ನಮ್ಮ ಕುಟುಂಬ ಜೊತೆ ಮಾತಾಡೋಕ್ಕೆ ಆಗ್ತಿರ್ಲಿಲ್ಲ. 4-5 ದಿನಗಳ ನಂತರ ಒಂದು ಟೈಮ್ ಮಾತಾಡೋಕ್ಕೆ ಸಿಗ್ತಿತ್ತು, ಅದು ಸ್ಯಾಟಲೈಟ್ ಫೋನ್ ಮುಖಾಂತರ ಬರೀ 3 ನಿಮಿಷ, 3 ನಿಮಿಷ ಸಿಗ್ತಿತ್ತು. ಆವಾಗ ನಮ್ಮ 370 ಆರ್ಟಿಕಲ್ ಟೈಮಲ್ಲಿ ಏನು ಮಾಡೋದು, ಸೇಮ್ ಆಪ್ರೇಷನ್ ಗಡಿ ಪ್ರದೇಶ ಹೋಗ್ಬೇಕಾರೆ ನಾವೇನು ಪ್ಯಾಕ್ ಲಂಚ್ ಅಂತೆಲ್ಲ ತೊಗೊಂಡೋಗ್ತಿರ್ತೀವಿ, ನಾವು ಏನು ಬ್ಯಾಗ್ ಸಮೇತ ತೊಗೊಂಡೋಗ್ತೀವಿ. ಯಾಕಂದರೆ ಒಂದ್ಸರಿ ನಾವು ಲಂಚ್ ಕ್ಯಾರಿ ಮಾಡಿದ್ವಿ ಅಂದರೆ ನಮಗೆ 48 ಅವರ್ಸ್ ತನಕನೂ ನೆಕ್ಸ್ಟ್ ನಮಗೆ ರೋಡು ಕ್ಲಿಯರ್ ಇದೆ, ಏನು ತೊಂದರೆ ಇಲ್ಲ ಅಂದಾಗ ಮಾತ್ರ ನೆಕ್ಸ್ಟ್ ಲಂಚ್ಗಳು ನಮಗೆ ಸಿಗ್ತಿತ್ತು. ಸಿಗ್ದಲೇ ಇದ್ದಾಗ ನಾವೇನು ಮಾಡಬೇಕಾಗಿತ್ತು ಅಂತ ಹೇಳಿದ್ರೆ ನಮ್ಗೆ ಇರೋ ಲಂಚಲ್ಲೇ ಅಡ್ಜಸ್ಟ್ ಮಾಡ್ಕೊಬೇಕು. ನಾನು ನಿಮ್ಗೆ ಆಗಲೇ ಹೇಳಬೇಕು ಅಂತ ಹೇಳಿದ್ರೆ, ನಮ್ಮ ಮನೇಲಿ ಅಮ್ಮ ಏನಾರು ದೋಸೆ ಸುಟ್ಟು ಕೊಟ್ಟಾಗ, ಅಮ್ಮ ಇದೇನಮ್ಮ ಸೀದಿದೆ ಅಮ್ಮ, ನನಗೆ ಬೇರೆದು ಕೊಡಮ್ಮ ಅಂತ ನಾವು ಹಿಂಗೆ ತೆಗೆದು ಎಸ್ತಿರೋದನ್ನ ನೋಡಿದ್ವಿ.
ಹೌದು.
ನಮಗೆ ಅಂಥ 370 ಟೈಮ್ ಆರ್ಟಿಕಲ್ ಸಿಚುವೇಶನಲ್ಲಿ ನಮಗೆ ಕೊಟ್ಟಂಥ ಪ್ಯಾಕ್ ಲಂಚಲ್ಲಿ ಏನು ಪೂರಿಗಳು ಇರ್ತೋ ಅದು ಕೆಳಗೆ ಬಿದ್ದಿದ್ರು ಸಹ ನಾವು ಅದನ್ನು ತಗೊಂಡು ಒರೆಸ್ಕೊಂಡು ಒರೆಸ್ಕೊಂಡು ನಾವು ಎತ್ತಿಟ್ಕೊಂಡಿದ್ವಿ. ಯಾಕೆಂದರೆ ನಮಗೆ ನೆಕ್ಸ್ಟ್ ಲಂಚ್ ಯಾವಾಗ ಬರುತ್ತೆ ಅಂತ ನಮಗೆ ಪೂರ್ಣವಾದ ಮಾಹಿತಿ ಇರಲ್ಲ. ಮಾಹಿತಿ ಇದ್ದರೂ ಸಹ ನಮಗೆ ಕ್ಲಿಯರ್ ಇದ್ದರೆ ಮಾತ್ರ ನೆಕ್ಸ್ಟ್ ಲಂಚ್ ಬರೋದು. ಅಂದರೆ ಒಂದು ಸೈನಿಕನ ಸ್ಥಿತಿ, ಒಬ್ಬ ಸೈನಿಕನಾದ ನನಗೆ ಗೊತ್ತು. ಹಂಗೆ ಈಗ ಆಪರೇಷನ್ ಸಿಂಧೂರಲ್ಲಿ ಏನು ಸ್ಥಿತಿ ನಮ್ಮ ಸೈನಿಕರದ್ದು ಇದೆ ಅಂದರೆ ಆ ಸ್ಥಿತಿನ ನಾನು ಆಲ್ರೆಡಿ ನೋಡಿದ್ದೀನಿ. ಹಂಗಾಗಿ ನಮ್ಮ ಸೈನಿಕರು ಅಂದರೆ ನಮಗೆ ಬಹಳ ಹೆಮ್ಮೆ. ಅಷ್ಟೊಂದು ಕಷ್ಟಪಟ್ಟರು ಸಹ ಹೊರಗಿನ ಜನಕ್ಕೆ ಎಲ್ಲೂ ನಾವು ಹೇಳ್ಕೊಳ್ಳಲ್ಲ. ನಮ್ಮ ಕುಟುಂಬದವ್ರಿಗಂತೂ ಮೊದಲನೇದಾಗಿ ಹೇಳ್ಕೊಳ್ಳೋದಿಲ್ಲ ನಾವು ಇಷ್ಟು ಕಷ್ಟಪಟ್ಟಿದ್ದು. ಬಹುಶಃ ಇವತ್ತೇ ನಾನು ಹೇಳ್ತಾ ಇರೋದೇನೋ, ನಾನು ಹೇಳ್ಕೊಂಡಿಲ್ಲ ಯಾವತ್ತು ನಾವು ಯಾವ ರೀತಿ ಸಫರ್ ಪಟ್ಟಿದ್ವಿ ಅಂದರೆ. ಒಂದೊಂದು ಅನ್ನದ ಋಣ, ಒಂದೊಂದು ಪ್ರತಿ ಕ್ಷಣದ ಹೆಜ್ಜೆ ನಮಗೆ ಆ 370 ಆರ್ಟಿಕಲ್ ಅನ್ನೋದು ಏನಂತ ಕಲಿಸ್ಕೊಡ್ತು. ಅದೊಂದು ವಂಡರ್ಫುಲ್ ಮೆಮೊರಿ ನನ್ನ ಲೈಫಿನಲ್ಲಿ. ಒಂದು ಏನು ಆಪ್ರೇಷನ್ ನೀನು ಅಟೆಂಡ್ ಮಾಡಿದೆ ಅಂದರೆ ನಾನು ಧೈರ್ಯವಾಗಿ ಹೇಳ್ಬೋದು, ನಾನು 370 ಆರ್ಟಿಕಲೆಲ್ಲ ಅಟೆಂಡ್ ಆಗಿದ್ದೆ, ಅವ್ರ ಜೊತೆ ನಾನು ಸಪೋರ್ಟಿವ್ ಆಗಿದ್ದೆ ಅಂತ ಒಂದು ಹೇಳಕ್ಕೆ ಹೆಮ್ಮೆ ಪಡ್ತೀನಿ.
ಸರ್, ಈಗ ನಡೀತಿರೋ present situation operation Sindoor.
Sir, operation Sindoor ಹೇಳಕ್ಕಿಂತ ಮುಂಚೆ ಈಗ ಆಲ್ರೆಡಿ ನೀವೆಲ್ಲ ಮಾಧ್ಯಮದಲ್ಲಿ ನೋಡಿದ್ದೀರಾ, ಕದನ ವಿರಾಮ.
ಕದನ ವಿರಾಮ ಅಂತ ಎಲ್ಲ ಪತ್ರಿಕಾ ಮಾಧ್ಯಮದಲ್ಲಿ, ಟಿವಿ ಮಾಧ್ಯಮ ಡೈಲಿ ನೋಡ್ತಾ ಇದ್ದೀರಲ್ವಾ? ಕದನ ವಿರಾಮ ಬಂದು ನಮ್ಮ ಭಾರತೀಯ ಪ್ರಜೆಗಳಿಗೆ ಮತ್ತು ಈ ಮಾಧ್ಯಮದವರಿಗೆ ಮಾತ್ರ. ಈ ಕದನ ವಿರಾಮ ನಮ್ಮ ಭಾರತೀಯ ಸೈನಿಕರಿಗಲ್ಲ. ಆ ಆಪರೇಷನ್ sindoor ಅನ್ನೋ ಸಮಯದಲ್ಲಿ ಏನು ಟಫ್ ಆಗಿ ಡ್ಯೂಟಿ ಮಾಡ್ತಿದ್ರೋ ಅದೇ ರೀತಿ ಸಹ ಈಗಲೂ ಸಹ ಅದೇ ಟಫಲ್ಲೇ ಡ್ಯೂಟಿ ಮಾಡ್ತಾ ಇದ್ದಾರೆ. ಅವ್ರಿಗೆ ಕದನ ವಿರಾಮ ಇಲ್ಲ.
ಅಂದ್ರೆ ಏನಕ್ಕೆ ಆ ಹೆಸರೇ ಇಟ್ಟಿದ್ದಾರೆ?
ಸರ್, ಈಗ ಯೋಚಿಸಿ, ನಾವು ಯಾವುದೇ ಒಂದು ಘಟನೆ ನಡೆದ್ರೆ ಆ ಘಟನೆಗೆ ಪ್ರತ್ಯುತ್ತರವಾಗಿ ನಾವು ಅವ್ರಿಗೆ ಉತ್ತರ ನೀಡ್ತಿದ್ದೀವಿ ಅಂದರೆ ಆ ಘಟನೆ ಆಧಾರಿತವಾಗಿಯೇ ಇರಬೇಕೇ ಹೊರತು ಬೇರೆ ಯಾವುದೋ ಒಂದು ಹೆಸರಿನ ಮುಖಾಂತರ ಇರಬಾರ್ದು. ಈಗ ನೀವು ಮೊನ್ನೆ ಪಹಲ್ಗಾಮಲ್ಲಿ ಏನು 26 ಜನರನ್ನ ಹತ್ಯೆಗೈದ್ರು, ಅವಾಗ ನೀವು ಒಂದು ಅರ್ಥ ಮಾಡ್ಕೊಬೇಕು, ಆ 26 ಜನ ಹತ್ಯೆಗೈದ್ರಲ್ಲಿ ಎಲ್ಲರೂ ಸಮ ನಮ್ಮ ಯುವಕರನ್ನ ಹತ್ಯೆ ಮಾಡಿದ್ದು. ಆ ಹೆಣ್ಮಕ್ಳಿಗೆ ಮಾತ್ರ ಏನು ಮಾಡೋದಿಲ್ಲ, ಗಂಡು ಮಕ್ಳನ್ನ ಮಾತ್ರ ಕೊಲ್ತಾರೆ. ಅಂದ್ರೆ ಸಿಂಧೂರವನ್ನ ಅಳಿಸುವಂತ ಪ್ರಯತ್ನ ಪಡ್ತಾರೆ. ಆ 26 ಜನಕ್ಕೆ ಉತ್ತರ ನೀಡಬೇಕು. ಆ 26 ಜನದ ಏನ್ ನಮ್ಮ ಮಹಿಳೆಯರು ಸಿಂಧೂರನ ಕಳ್ಕೊಂಡ್ರೋ ಆ ಸಿಂಧೂರ ಕಳ್ಕೊಂಡಿರೋವನ್ನ ಋಣ ತೀರಿಸ್ಬೇಕು ಅಂತ ನಮ್ಮ ಭಾರತ ಸೇನೆ ಹಾಗೂ ನಮ್ಮ ಭಾರತ ಸರ್ಕಾರದವ್ರು ನಿರ್ಧಾರ ಮಾಡಿದಾಗ ಮೊದಲನೇದಾಗಿ ಸಿಕ್ಕಿದ್ದೇ ಈ ಆಪರೇಷನ್ sindoor ಅನ್ನೋದು. ನಮ್ಮ ಪಹಲ್ಗಾಮಲ್ಲಿ ನಡೆದಂಥ ಘಟನೆಯಲ್ಲಿ ಮರಣ ಹೊಂದಿದಂತಹ ಏನ್ ನಮ್ಮ ಸಿಂಧೂರನ ಕಳೆದುಕೊಂಡ್ರೋ ಅಷ್ಟು ಮಹಿಳೆಯರಿಗೆ ಋಣ ತೀರಿಸುವಂಥ ಕೆಲಸ ಈ ಆಪರೇಷನ್ sindoor ಆಗಿದೆ ಸರ್.
ಈಗ ನೀವು ಹೇಳಿದ್ರಿ ಅಂದ್ರೆ ಎಲ್ರಿಗೂ ಕದನ ವಿರಾಮ ಅಂತ ಬಂದಿದೆ, ಬಟ್ ನಮ್ಮ ಸೈನಿಕರಿಗಲ್ಲ ಅಂತ ಹೇಳಿದ್ರಿ. ಹಾಗಾದ್ರೆ ಇನ್ನೂ ವಾರ್ ನಡೀತಿದೆ ಅಂತ ಹೇಳ್ತೀರಾ?
ಅಂದ್ರೆ ನಾವೀಗ ಸೈಲೆಂಟಾಗಿ ಹಿಂದೆ ಬರಕ್ಕಂತೂ ಆಗಲ್ಲ. ಯಾಕೆಂದ್ರೆ ಈ ಪಾಪಿ ಪಾಕಿಸ್ತಾನದವ್ರು ಕಿತಾಪತಿನೇ ಅಷ್ಟೇ. ಅವ್ರು ಹೇಳ್ತಾರೆ ಉಗ್ರವಾದಿಯವ್ರು ನಮ್ಮವರಲ್ಲ ಅಂತ. ಅದು ಮಾಡ್ತಿರೋದು ಯಾರು? ಹಾಗಾಗಿ ಈ ಸತಿ ಭಾರತ ಸರ್ಕಾರ ಮತ್ತೆ ನಮ್ಮ ಭಾರತೀಯ ಸೇನೆ ನಿರ್ಧಾರ ಏನ್ ಮಾಡಿದೆ ಅಂದ್ರೆ, ಎಲ್ಲಿಯವರೆಗೂ ಅಲ್ಲಿರೋ ಗಡಿ ಭದ್ರತೆಯಲ್ಲಿ ನಾವು ಈ ಉಗ್ರವಾದಿಗಳನ್ನ ಮಟ್ಟ ಹಾಕಲ್ವೋ ಅಲ್ಲಿ ತನಕ ನಮ್ಮ ಭಾರತೀಯ ಸೈನಿಕರಿಗೆ ಯಾವುದೇ ರೀತಿ ಕದನ ವಿರಾಮ ಇಲ್ಲ. ಅವರು ಡ್ಯೂಟಿಯನ್ನು ಅಷ್ಟೇ ಅಲರ್ಟ್ ಆಗಿ ಮಾಡಬೇಕಾಗತ್ತೆ. ಹಾಗಾಗಿ ನಮ್ಮ ಸೈನಿಕರು ಪಾಪ ಅವತ್ತು ಏನು ಕಷ್ಟಪಡ್ತಿದ್ದಾರೆ, ಇವತ್ತು ಅಷ್ಟೇ ಸ್ಟ್ರಿಕ್ಟ್ ಆಗಿ ಡ್ಯೂಟಿಯನ್ನು ಮಾಡ್ತಿದ್ದಾರೆ. ಅದು ಯಶಸ್ವಿ ಆಗಿದೆ. ಇವತ್ತೊಬ್ಬ ಉಗ್ರನ ಮಟ್ಟ ಹಾಕಿದ್ದಾರೆ ಅಂತ ಹೇಳಿದ್ರೆ ಅದು ನಮ್ಮ ಭಾರತೀಯ ಸೈನಿಕರು ನಡೆಸಿದಂತಹ ಒಂದು ತಂತ್ರಜ್ಞಾನ. ಅವ್ರು ಅಟ್ಯಾಕ್ ಮಾಡಿದ್ದು, ಅದಕ್ಕೆ ಅವ್ರ ದಾಳಿಗೆ ಪ್ರತಿ ದಾಳಿಯಾಗಿ ಉತ್ತರಿಸಿದ್ದೇ ಇವತ್ತಿನ ಉತ್ತರ.
ಮತ್ತೆ ಸರ್, ಈಗ ಸ್ವಲ್ಪ ಜನ ಹೇಳ್ತಾರೆ ಶಾಂತಿ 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 ಅಂತ ಪೋಸ್ಟ್ಗಳೆಲ್ಲ ಹಾಕ್ತಾ ಇದಾರೆ, ಒಬ್ಬೊಬ್ರು ಹಾಕ್ತಾರೆ. ಸ್ವಲ್ಪ ಜನ ಹಾಕ್ತಾರೆ ಲೈಕ್ ಶಾಂತಿ ಎಲ್ಲ ಅವ್ರಿಗೆ ಪ್ರತ್ಯುತ್ತರನೇ ಕೊಡಬೇಕು, ಶಾಂತಿ ಅಂತ ಕೂತ್ಕೊಂಡ್ರೆ ಆಗಲ್ಲ ಪಾಕಿಸ್ತಾನದ ಜೊತೆ ಅಂತ. ಅಂಥವ್ರಿಗೆ, ಅಂತ ಪೋಸ್ಟ್ ಮಾಡೋರ್ಗೆ ನೀವೇನು ಹೇಳ್ತೀರಾ ಸರ್? ಅಂತ ಮತ್ತೆ ಇನ್ನೊಂದು, ಪಾಕಿಸ್ತಾನ ಫ್ಲಾಗ್ ಇಂಡಿಯಾದಲ್ಲಿ ಹಾರ್ತಿರುತ್ತೆ ಸರ್, ಅವಾಗ ನಿಮಗೆ ನೋಡಿದಾಗ ನಿಮ್ಗೆ ಏನ್ ಅನ್ಸುತ್ತೆ ಸರ್?
ಸರ್, ಈಗ ಅದು ನಿಯಮ ಉಲ್ಲಂಘನೆ, ಅದಕ್ಕೆ ತಕ್ಕಂಗೆ ಶಿಕ್ಷೆ ಸಹ ಆಗುತ್ತೆ. ಮೊದಲನೇದಾಗಿ ನೀವು ಹೇಳಿದ್ರೆ ಶಾಂತಿ ಮಂತ ಅಂತ ಅಂದ್ರೆ, ನೀವು ನಮ್ಮ ಭಾರತ ದೇಶ ಒಂದು ಸನಾತನ ದೇಶ. ನಮ್ಮ ಭಾರತ ದೇಶ ನಾವೇನಂತಂದ್ರೆ ಫಸ್ಟ್ ನಾವು ಶಾಂತಿಯನ್ನ ಕಾಪಾಡೋಕೆ ಇಷ್ಟಪಡ್ಕೋತೀವಿ. ಅಂದ್ರೆ ನಾವೇನ್ ಮಾಡ್ತೀವಿ, ಬಿಡು ಎಲ್ಲರೂ ಚೆನ್ನಾಗಿರ್ಲಿ, ನಾವು ಚೆನ್ನಾಗಿರೋಣ, ಅವರು ಚೆನ್ನಾಗಿರೋಣ, ಎಲ್ಲರೂ ಒಂದುಗೂಡಿಸ್ಕೊಂಡು ಹೋಗೋಣ ಅಂತ ಬರ್ತೀವಿ.
ಈಗ ಒಬ್ಬ ಶಾಂತವಾದ ವ್ಯಕ್ತಿನ ನೀವು ಪದೇ ಪದೇ ಕೆದಕ್ತಾ ಇದ್ದೀರಾ ಅಂತ ಹೇಳಿದ್ರೆ ಮನುಷ್ಯನ ತಾಳ್ಮೆ ಅದ ಗೆಡುತ್ತೆ. ಅದ ಯಾವಾಗ ಕೆಡುತ್ತೆ, ಅವಾಗ ಅವ್ನು ಏನು ಮಾಡ್ತಾನೆ, ಯಾವುದೇ ರೀತಿ ಶಾಂತಿಯನ್ನು ಲೆಕ್ಕಿಸದೆ ಅದಕ್ಕೆ ಪ್ರತ್ಯುತ್ತರವಾಗಿ ದಾಳಿಗೆ ನಿಂತರೆ ಅವನ ದಾಳಿ ಯಾವ್ದಿರುತ್ತೆ ಅಂದರೆ ಒಂದು ಗಾಯಗೊಂಡಿರೋ ಸಿಂಹದ ಗರ್ಜನೆ ಥರ ಇರುತ್ತೆ. ಅವಾಗ ಅವನು ತಡೆಯೋಕೆ ಯಾರೂ ಆಗಲ್ಲ. ಈಗ ಅದೇ ಭಾರತ ಸಿಚುವೇಶನ್ ನಡೀತಿರೋದು ಅದೇ. ನಾವು ಶಾಂತಿ ಅಂತ ಬಯಸಿ ನಾವು ಯುದ್ಧನ ಕದನ ವಿರಾಮ ಅಂತ ನಾವೇನು ಘೋಷಣೆ ಮಾಡಿದ್ವಿ, ಮತ್ತೆ ಈಗ ಪಾಕಿಸ್ತಾನದವರು ಗಡಿ ಭಾಗದಲ್ಲಿ ಉಗ್ರವಾದಿಗಳ ನೆಪದಲ್ಲಿ ಮತ್ತೆ ಅಟ್ಯಾಕ್ ಮಾಡ್ತಿದ್ದಾರೆ. ಈ ಸತಿ ನಾವು ತಿರುಗಿ ಬಿದ್ದಿವೆ ಅಂತ ಹೇಳಿದ್ರೆ ಯಾರ ಮಾತನ್ನು ಸಹ ಕೇಳೋದಿಲ್ಲ. ನಾವು POKನ ವಶಪಡಿಸ್ಕೊಳ್ಳೋದುವರೆಗೂ ನಾವು ಯಾರ ಮಾತನ್ನು ಕೇಳೋಕೊಳ್ಳೋದಿಲ್ಲ. ನಮ್ಮ ಹೋರಾಟ, ನಮ್ಮ ಸೈನಿಕರ ಹೋರಾಟ ಅಷ್ಟೇ ಬಲಿಷ್ಠವಾಗಿರುತ್ತೆ.
ಈಗ ಸರ್, ಈಗ ಫುಲ್ ವಾರ್ ಡಿಕ್ಲೇರ್ ಆಯ್ತು ಅನ್ಕೊಳ್ಳಿ. ಈಗ ನೀವು ಮಾಜಿ ಸೈನಿಕರು ಅಂತ ಎಲ್ಲ ಇರ್ತೀರಲ್ಲ, ನಿಮ್ಗೆ ರಿಟರ್ನ್ ಹೋಗೋ ಚಾನ್ಸ್ ಇರುತ್ತಾ?
ಯೋಚಿಸಿ, ಯಾಕೆ ಇವ್ರಿಗೆ ಮಾಜಿ ಸೈನಿಕ ಅಂತ ಕರೀತಾರೆ? ಯಾಕೆ ರಿಟೈರ್ಡ್ ಅಂತ ಹೇಳಲ್ಲ? ನೀವು ಕೆಲವೊಂದು ಎಲ್ಲ ಕಚೇರಿಗಳಲ್ಲಿ ರಿಟೈರ್ಡ್ ಆಗಿ ಬಂದರು, ರಿಟೈರ್ಡ್ ಪರ್ಸನ್ ಅಂತ ಹೇಳ್ತಾರೆ. ಯಾಕೆ ಮಾಜಿ ಸೈನಿಕ ಅಂದ್ರೆ, ಮಾಜಿ ಸೈನಿಕ ಒಂದು ರೀತಿ ಆನೆ ಥರ ಸರ್. ಅವ್ನು ಇದ್ರೂ ಲಕ್ಷನೇ, ಸತ್ರೂ ಲಕ್ಷ, ಅವನಿಗೆ ಆ ಥರ ಗೌರವ. ಯಾಕಂದ್ರೆ ಮಾಜಿ ಸೈನಿಕ ಅಂದ್ರೆ ಲೈಕ್ ನೀವು ಯಾವ್ದಾರ ಒಂದು ಗ್ರಾಮ ಪಂಚಾಯತಿ ಮೆಂಬರ್ ಎಲೆಕ್ಷನ್ ನಿಂತಾದ್ರೆ ಅವನು ಸೋತ ಅಂದ್ರೆ ಮಾಜಿ ಅಂತಾನೆ. ಯಾಕಂದ್ರೆ ಅವ್ನು ಮತ್ತೆ ಎಲೆಕ್ಷನ್ ನಿಲ್ಬೋದು. ಇಲ್ಲ ಮಾಜಿ MLA ಕೇಳಿದೀರಾ, ಮಾಜಿ ಸಂಸದ, ಯಾಕೆ ಅವ್ನು ಮತ್ತೆ ಒಂದ್ಸಲಿ MLA ಆಗಿ ಪಾರ್ಟಿಸಿಪೇಟ್ ಮಾಡ್ಬೋದು.
ಹೌದು.
ಅದೇ ಥರ ಸೈನಿಕ ನಮ್ಮ ದೇಶದ ಕಷ್ಟದ ಸಂದರ್ಭದಲ್ಲಿ ಯುದ್ಧ ಅಂತ ಅಲರ್ಟ್ ಆಯಿತು ಅಂದರೆ ಪ್ರತಿಯೊಬ್ಬ ಮಾಜಿ ಸೈನಿಕನು ಸಹ ಸೈನಿಕನಾಗಿ ಕನ್ವರ್ಟ್ ಆಗ್ತಾನೆ. ನಮ್ಮ ಮಾಜಿ ಸೈನಿಕರ ಮೂಲಭೂತ ಹಕ್ಕಿದು, ನಮಗೆ ನೀಡಿರುವಂಥ ಇದೊಂದು ಶಕ್ತಿ ಇದು. ಪ್ರತಿಯೊಬ್ಬ ಮಾಜಿ ಸೈನಿಕರು ಸಹ ಆಲ್ರೆಡಿ ಎಲ್ಲ ಕರ್ನಾಟಕದಲ್ಲಿ ಪ್ರತಿಯೊಂದು ಊರಲ್ಲೂ ಸಹ ಘೋಷಣೆ ಮಾಡಿದ್ದಾರೆ, ಯುದ್ಧ ಅಂತ ಘೋಷಣೆ ಆದರೆ ನಾವು ಮಾಜಿ ಸೈನಿಕರು ಮತ್ತೊಮ್ಮೆ ಯೂನಿಫಾರ್ಮ್ ತೊಟ್ಟಿ ನಮ್ಮ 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 ಹೆಡ್ ಕ್ವಾರ್ಟರ್ಗಳಿಗೆ ರಿಪೋರ್ಟ್ ಮಾಡ್ಕೊತೀವಿ, ನಾವು ಭಾರತೀಯ ಸೇನೆ ಜೊತೆ ಇದ್ದೀವಿ ಅಂತ ನಾವು ಮಾಜಿ ಸೈನಿಕರು ಎಲ್ಲರೂ ಸಹ ಈ ಒಂದು ಎಲ್ಲ ಪತ್ರಿಕಾ ಮಾಧ್ಯಮದ ಮುಖಾಂತರ ಈ ಸಾರಾಂಶನ ಸಾರಿದ್ವಿ. ಅದಕ್ಕೋಸ್ಕರ ಮಾಜಿ ಸೈನಿಕ ಅವ್ನು ಸಾಯುವಾಗಲೂ ಸಹ ಅವನಿಗೆ ಮಾಜಿ ಸೈನಿಕನೇ ಅಂತ ಹೇಳೋದು. ಹಾಗಾಗಿ ಮಾಜಿ ಸೈನಿಕ ಯಾವಾಗ ಬೇಕಾದರೂ ಸೈನಿಕನಾಗಿ ಪರಿವರ್ತನೆಗೊಳ್ಳಬಹುದು ನಮ್ಮ ಭಾರತದ ಕಷ್ಟದ ಸಂದರ್ಭದಲ್ಲಿ.
ಸರ್, ಈಗ ಯುವಕರಿಗೆ ಏನ್ ಹೇಳಕ್ ಇಷ್ಟಪಡ್ತೀರಾ? ಜಾಯಿನ್ ಆಗ್ಬೇಕು ಅಂತ ಅವ್ರಿಗೂ ಒಂದು ಆಸೆ ಇರುತ್ತೆ.
ನಮ್ಮ ಭಾರತ ದೇಶದ ಯುವಕರಿಗೆ ಹೇಳಕ್ ಇಷ್ಟಪಡ್ತೀನಿ, ನೀವು ಸಣ್ಣದ್ರಲ್ಲಿ ಏನು ಆಸೆ ಪಟ್ಟಿರ್ತೀರ. ಈಗ ನಮ್ಮ ಯುವಕರೆಲ್ಲ ಏನೇ ಸಣ್ಣದ್ರಲ್ಲಿದ್ದಾಗ ನಾನು ಕೇಳಿ ನೋಡಿ ಏನಾಗ್ತೀರ, ನಾನು ಪೊಲೀಸ್ ಆಗ್ತೀನಿ, ನಾನು ಸೈನಿಕರಾಗ್ತೀನಿ ಅಂತ. ಕ್ರಮೇಣ ಅದು ಬದಲಾಗ್ತಾ ಹೋಗುತ್ತೆ. ನೀವು ದೇಶ ಸೇವೆ ಮಾಡಲು ಬಯಸಿದರೆ ಮಾತ್ರ ನೀವು ಭಾರತೀಯ ಸೇನೆಗೆ ಸೇರಲು ಬಯಸಿ. ಸುಮ್ಮನೆ ನಾನು ಏನಕ್ಕೋ ಹುಡುಗಾಟಕ್ಕೆ ಬರ್ತೀನಿ, ಇಲ್ಲ ನಾನು ಒಂದು ಟೈಮ್ ಪಾಸ್ ಮಾಡೋಕೆ ಹೋಗ್ತೀನಿ ಅಂದರೆ ದಯವಿಟ್ಟು ಬರೋಕೆ ಹೋಗ್ಬೇಡಿ. ನಮ್ಮ ಯುವಕರೆಲ್ಲ ಕೇಳ್ಕೊಳ್ಳೋದಿಷ್ಟೇ, ನೀವೇನಾರ ಒಂದು ಸಾಧನೆ ಅಂತ ಮಾಡಬೇಕು ಅಂತ ಇದ್ದಲ್ಲಿ ನೀವು ಸಾಧನೆ ದಾರಿಯಲ್ಲಿ ನಡೀತಾ ಬರ್ರಿ. ನಮ್ಮ ಭಾರತೀಯ ಸೇನೆ ನಿಮ್ಮ ಸಾಧನೆಯನ್ನು ಗುರಿ ಮುಟ್ಟಿಸುವ ಛಲ ನಮ್ಮ ಭಾರತೀಯ ಸೇನೆದಾಗಿರುತ್ತೆ. ಹಾಗಾಗಿ ನಮ್ಮ ಯುವಕರಿಗೆ ಹೇಳೋದಿಷ್ಟೇ, ಬನ್ನಿ ನಮ್ಮ ಏನು ಈ ಭಾರತೀಯ ಸೇನೆಗೆ ಏನು ರಿಕ್ರೂಟ್ಮೆಂಟ್ಗಳಾಗ್ತಿದ್ದಾವೆ, ಆ ರಿಕ್ರೂಟ್ಮೆಂಟ್ಗಳಿಗೆ ಜಾಯ್ನ್ ಆಗಿ ಸೇವೆ ಸಲ್ಲಿಸಿ. ಈಗ ನಿಮ್ಗೆ ಜಾಸ್ತಿ ಏನು ಬೇಡ, ಈಗ ಆಲ್ರೆಡಿ ಭಾರತೀಯ ಸೇನೆಯಲ್ಲಿ 5 ವರ್ಷಕ್ಕೆ ಸಮಯ ಕೊಟ್ಟಿದ್ದಾರೆ. 5 ವರ್ಷ ಒಂದು ಸೇವೆ ಸಲ್ಲಿಸಿ ನೋಡಿಸಿ ನಿಮ್ಮ ಭಾರತೀಯ ಸೇನೆಗೆ.
ಈ ಅಗ್ನಿವೀರ್ ಬಗ್ಗೆ ಸರ್, ಈಗ 5 ಇಯರ್ಸ್ ಈಗ ಮಾಡ್ತಾರೆ ಅನ್ಕೊಳ್ಳಿ, ಅಗ್ನಿವೀರಲ್ಲಿ 5 ಇಯರ್ಸ್ ಅವ್ರಿಗೆ ಟೈಮ್ ಇರುತ್ತೆ. 5 ವರ್ಷ ಆದ್ಮೇಲೆ ಅವ್ರ ಕೆರಿಯರ್ ಏನು ಸರ್?
ಅಗ್ನಿವೀರ್ ಅನ್ನೋದು ಒಂದು 5 ಇಯರ್ಸ್ ಕಾನ್ಸೆಪ್ಟ್ ಅಂತ ಏನು ತೊಗೊಂಬರ್ತೀರ ಅಂದ್ರೆ, ಇಸ್ರೇಲ್ ಆಗಲಿ ರಷ್ಯಾದಿಂದ ಹೊಸ ಹೊಸ ಎಕ್ವಿಪ್ಮೆಂಟ್ಗಳು ಬರ್ತಿದ್ದಾವೆ, ಇವಾಗ ಹೊಸ ಹೊಸ ಟೆಕ್ನಾಲಜಿಗಳು ಬರ್ತವೆ. ಈಗಿನ ಯುವಕರುಗಳು ಏನು ಗೊತ್ತಾ, ಆ ಟೆಕ್ನಾಲಜಿಗಳನ್ನ ಬೇಗ ಅರ್ಥಕೊಳ್ಳುವಂಥ ಸಾಮರ್ಥ್ಯ ಅವ್ರ ಹತ್ರ ಇರುತ್ತೆ. ನೀವೀಗ 5 ವರ್ಷದಲ್ಲಿ ನಾನು ಏನೂ ಮಾಡಲ್ಲ, ಸುಮ್ಮನೆ ಹೋಗೊಂದು ಆಟ ಆಡ್ಕೊಂಬರ್ತೀನಿ ಅಂತ ಹೇಳಿದ್ರೆ ಅದಕ್ಕೇನು ಉಪಯೋಗ ಆಗಲ್ಲ. ಬಟ್ ಅಗ್ನಿವೀರ್ ಎಲ್ಲ ಒಂದು ಕಡೆ ಯಾಕೆ ಫೇಲ್ಯೂರು ಅಂತ ಒಂದು ಸಣ್ಣ ಮಾತ್ರಲ್ಲಿ ಕಾಣಿಸ್ತಿದೆ ಅಂತ ಹೇಳಿದ್ರೆ, ಒಬ್ಬ ಭಾರತೀಯ ಸೈನಿಕನಾದಾಗ ಒಂದು ಸುಮಾರು ಮೊದಲೆಲ್ಲ 15 ವರ್ಷ, 17 ವರ್ಷ, 18 ವರ್ಷ ಇತ್ತು ಅಂದರೆ ಅವ್ನು ಭಾರತದ ಇಲ್ಲಿರುವಂಥ ಪ್ರತಿಯೊಂದು ರಾಜ್ಯದಲ್ಲಿ, ಪ್ರತಿಯೊಂದು ಗಡಿ ಭಾಗದಲ್ಲಿ ಹೋಗಿ ಸೇವೆ ಸಲ್ಲಿಸ್ತಾನೆ. ಈಗ ಅಗ್ನಿವೀರ್ 4 ವರ್ಷದಲ್ಲಿ ಅವ್ನು 1 ವರ್ಷ ಟ್ರೈನಿಂಗ್ ಇರುತ್ತೆ ಅಂದರೆ ಅವ್ನು ಇನ್ನು 2 ಜಾಗದಲ್ಲಿ ಏನೋ ಮಿನಿಮಮ್ ಒಂದು 2 ಜಾಗ ಪೋಸ್ಟಿಂಗ್ ಕಟ್ ಮಾಡ್ಬೋದು. ಯೋಚನೆ ಮಾಡಿ, ಸುಮಾರು ನಾವೇ 17 ವರ್ಷ ಸರ್ವಿಸ್ ಸೇವೆ ಸಲ್ಲಿಸಿದಂತಾದ್ರೂ ನಾವು ಭಾರತದಲ್ಲಿರೋ ಎಲ್ಲ ಗಡಿನೇ ನೋಡೋಕ್ಕಾಗಲಿಲ್ಲ. ಅವ್ನು 4 ವರ್ಷದಲ್ಲಿ ಅವ್ನು ಭಾರತೀಯ ಸೇನೆ ಬಗ್ಗೆ ಏನು ಅರಿವಾಗುತ್ತೆ? ಅದಾದ್ಮೇಲೆ ಈಗ ಅಗ್ನಿವೀರ್ ಯೋಜನೆಯಲ್ಲಿ ಈಗ ನಾವೇನು ಆಪರೇಷನ್ sindoor ಅಂತ ನಡೀತಿದೆ, ಆಪರೇಷನ್ sindoor ಅಂತ ನಡೀತಿದೆ ಅಂದ್ರೆ ನಮ್ಮ ಅಗ್ನಿವೀರಲ್ಲಿ ಈಗ ಪ್ರೆಸೆಂಟ್ ಯಾರು ಈಗ ನಮ್ಮ ಯುವಕರಿದ್ದಾರೋ ಅವರು ಅದರಲ್ಲಿ ಆಸಕ್ತಿ ವಹಿಸಿ ತಮ್ಮ ಇಲ್ಲ ಅಗ್ನಿವೀರ್ ಯಶಸ್ವಿಯಾಗಿದೆ, ನಾವೆಲ್ಲ ಫ್ರಂಟ್ ಲೈನಲ್ಲಿ ನಿಂತ್ಕೊಂಡು ಇವ್ರ ಜೊತೆ ಸಪೋರ್ಟ್ ಮಾಡ್ತೀವಿ ಅಂತ ಅವರು ಸಹ ತೋರಿಸ್ಬೇಕು. ಆವಾಗಲೇ ತಾನೇ ನಾವು ಏನಾರು ಒಂದು ಅಗ್ನಿವೀರ್ ಯೋಜನೆ ಅಂತ ತಂದಿದೀವಿ ಅಂದ್ರೆ ಅದಕ್ಕೆ ಉಪಯೋಗ ಆಗೋದು. ಆಮೇಲೆ ಈ ಅಗ್ನಿವೀರ್ ಯೋಜನೆಯಲ್ಲಿ ಎಲ್ಲೋ ಒಂದು ಕಡೆ ನಮ್ಮ ಯುವಕರು ಸೇರ್ತಾರೆ ಅಂತ ಹೇಳಿದ್ರೆ ಅವರಿಗೆ ಯಾರು ಬಿಟ್ಟು ಹೋಗ್ತಾರೆ ಅಂತ ಆಪ್ಷನ್ ಇದ್ರೆ ಅವ್ರು ಬಿಟ್ಟು ಹೋಗ್ಲಿ, 5 ಇಯರ್ಸ್ ಮಾಡಪ್ಪ, ಮಿನಿಮಮ್ 5 ಇಯರ್ಸ್ ಮಾಡು, ಇಲ್ಲ ನನಗೆ ಅವಕಾಶ ಕೊಡಿ ಅಂತವ್ರು ಇದ್ರೆ ಈ 40% ಬದಲು 100% ಮಾಡಬೇಕು. ಈಗ 5 ವರ್ಷ ಸರ್ವಿಸ್ ಮಾಡಿ ಬಂದಿರ್ತಾನೆ, 5 ವರ್ಷ ಮಾಡಿದಾಗ ಅವ್ನಿಗೆ ಎಲ್ಲೂ ಸೇವೆ ಸಿಗ್ಲಿಲ್ಲ, ಎಲ್ಲೋ ಸೇವೆ ಸಿಗ್ಲಿಲ್ಲ, ಅವ್ನಿಗೆ ಯಾರೋ ಒಬ್ರು ಮೋಟಿಫೈ ಮಾಡಿದ್ರು, ಇಲ್ಲಪ್ಪ ನೀನು ಬಾ, ನಾನು ನಿನಗೆ ನಿಮ್ಮ ಕುಟುಂಬದ ರಕ್ಷಣೆ ಮಾಡ್ತೀನಿ, ಇಲ್ಲ ನಿಮ್ಮ ಕುಟುಂಬ ಬೆದರಿಕೆ ಹಾಕ್ತಾರೆ, ನನಗೆ ಈ ಜಾಗದ ಬಗ್ಗೆ ವೀಕ್ನೆಸ್ ಹೇಳು ಅಂತ. ಎಲ್ಲೋ ಒಂದು ಕಡೆ ಸೆಕ್ಯೂರಿಟಿ ಲೀಕು ಸಹ ಆಗಂಥ ಚಾನ್ಸಸ್ ಇರುತ್ತೆ ಅಲ್ವಾ? ಈಗ ಸುಮಾರು ನಾವು ಒಂದು ಜಾಗದಲ್ಲಿ ಒಂದು 2 ದಿನ ಇದ್ರೇ ಆ ಜಾಗದಲ್ಲಿ ಒಂದು 10% ತಿಳ್ಕೊಂಡಿರ್ತೀವಿ. ಒಬ್ಬ ಸೈನಿಕ 5 ವರ್ಷನಾಗಿ ಅಲ್ಲಿ ಸೇವೆ ಸಲ್ಲಿಸಿದಂದ್ರೆ ಆ ಜಾಗದ ಬಗ್ಗೆ ಎಲ್ಲ ಅರಿವು ಇರುತ್ತೆ.
ಹೌದಿರುತ್ತೆ.
ಎಲ್ಲರೂ ಒಂದೇ ಥರ ಇರಲ್ಲ. ಬಾ ನೀವು ಕೇಳ್ಬೋದು, ಯಾಕೆ ಸರ್ 15 ವರ್ಷದವರು ಲೀಕ್ ಮಾಡಲ್ವಾ ಅಂತ. ಅವನು 18 ವರ್ಷ ಆಗಿ 17 ವರ್ಷ ಸರ್ವಿಸ್ ಆಗಬೇಕಾದ್ರೆ ಅವನಿಗೆ ಆಲ್ರೆಡಿ ಜವಾಬ್ದಾರಿ ಬಂದಿರುತ್ತೆ. ಭಾರತೀಯ ಸೇನೆ ಅಂದ್ರೆ ಏನು, ಸೇವೆ ಅಂದ್ರೆ ಏನು ಅಂತ ಅಷ್ಟು ಒಂದು ಒಳ್ಳೆ ಅವನು ಯುವಕನಿಂದ ಅವನು ಒಳ್ಳೆ ಮನುಷ್ಯನಾಗಿ ಪರಿವರ್ತನೆ ಆಗ್ತಾನೆ. ಅವಾಗ ಅವನು ಯಾವುದು ಒಳ್ಳೇದು ಯಾವುದು ಕೆಟ್ಟದನ್ನು ಗುರುತಿಸುವಂತ ಅವನ ಶಕ್ತಿ ಇರುತ್ತೆ. ಹಾಗಾಗಿ ಯುವಕರಲ್ಲಿ ನಾನು ಕೇಳೋದಿಷ್ಟ, ಅಗ್ನಿವೀರನ ಯೋಜನೆ ಬಹಳ ಉತ್ತಮ ಯೋಜನೆ. ಅದನ್ನ ನಮ್ಮ ಭಾರತ ಸರ್ಕಾರ 100% ಮಾಡಬೇಕು. ಹಾಗೆ ಸಹ ಅಗ್ನಿವೀರ್ ಅಂತ ಯೋಜನೆ ಅಂತ ಬಂದಿದೆ ಅಂದರೆ ನಮ್ಮ ಯುವಕರು ಸಹ ಅದೇ ರೀತಿ ಅದಕ್ಕೆ ಒಂದು ಪಾರ್ಟಿಸಿಪೇಟ್ ಮಾಡಬೇಕು. ಭಾರತ ನಮ್ಮ ದೇಶ ಮುಂಬರೋ ದಿನಗಳಲ್ಲಿ ಇದು 100% ಆಗುತ್ತೆ ಅಂತ ನನಗೆ ನಂಬಿಕೆ ಇದೆ.
ಸರ್, ಈಗ ನಿಮ್ದು ರಿಟೈರ್ಮೆಂಟ್ ಆದಮೇಲೆ army, ex army ಅವ್ರಿಗೆ ಏನಿದೆ, ಅವರೆಲ್ಲ ಓನ್ಲಿ ಸೆಕ್ಯೂರಿಟಿಗೆ ತಗೊಂತಾರೆ ಅನ್ಕೊಳ್ಳಿ, ಸೆಕ್ಯೂರಿಟಿಗೆ ತಗೊಂತಾರೆ. ನಿಮ್ಗೆ ಆ ಫೀಲಿಂಗ್ ಹೆಂಗಿರುತ್ತೆ?
ಸರ್, ನಿಮಗೊಂದು ಎಕ್ಸಾಂಪಲ್ ಕೊಡ್ತೀನಿ. ಇದು ಯಾರು ಮೈಂಡಲ್ಲಿ ತುಂಬಿರೋದು ಸರ್? ಭಾರತೀಯ ಸೈನಿಕರು ರಿಟೈರ್ಡ್ ಆಗಿ ಬಂದ ತಕ್ಷಣ ಅವರಿಗೆ ಸೆಕ್ಯೂರಿಟಿಗೆ ಕಳಿಸ್ಬೇಕು, ಇಲ್ಲ ಅವ್ರು ಸೆಕ್ಯೂರಿಟಿಗೆ ಫಿಟ್, ಅದಕ್ಕೋಸ್ಕರ ರಿಕ್ರೂಟ್ಮೆಂಟ್ ಮಾಡ್ಬೇಕಂತ. ನೀವು ಯೋಚನೆ ಮಾಡಿ, ಈಗ ಭಾರತೀಯ ಸೇನೆಗೆಯಲ್ಲಿ ಇದ್ದಕ್ಕಿದ್ದಂತೆ ನಮ್ಮ ರಷ್ಯಾದಿಂದ ಇಲ್ಲ ಇಸ್ರೇಲಿಂದ ಹೊಸ ಹೊಸ ಯಂತ್ರೋಪಕರಣಗಳನ್ನ ತರಿಸ್ಕೊಂತೀವಿ. ಯುದ್ಧ ವಿಮಾನಗಳು ಸಹ ಬಂತು, ಹೊಸ ಹೊಸ ಟೆಕ್ನಾಲಜಿಗಳು ಬಂತು. ಈಗ ಅಲ್ಲಿರೋ ಭಾರತೀಯ ಸೈನಿಕ, ನಮ್ಮ ಸೈನಿಕರಿಗೆ ಬರೀ 4 ತಿಂಗಳು ಟ್ರೈನಿಂಗ್ ಕೊಡ್ತಾರೆ. 4 ತಿಂಗಳು ಟ್ರೈನಿಂಗ್ ಕೊಟ್ಟು ಇಕ್ವಿಪ್ಮೆಂಟ್ ಮೇಲೆ ಅವ್ನು ಎಕ್ಸ್ಪರ್ಟ್ ಆಗ್ತಾನೆ. ಅಂದರೆ ಯೋಚನೆ ಮಾಡಿ, ಅವನು ಅಡ್ಮಿನಿಸ್ಟ್ರೇಷನ್ ಬಗ್ಗೆ ಗೊತ್ತು ಅವನಿಗೆ, ಅವ್ನಿಗೆ ಫಿಸಿಕಲ್ ಬಗ್ಗೆ ಗೊತ್ತು, ಅವ್ನು ಟೆಕ್ನಾಲಜಿಗಳ ಬಗ್ಗೆ ಐಡಿಯಾ ಇದೆ ಅಂತ ಹೇಳಿದ್ರೆ, ಯಾಕೆ ನಮ್ಮ ಭಾರತ ಸರ್ಕಾರದಲ್ಲಿ ನಮಗೆ ಭಾಳಷ್ಟು ಇಂಡಸ್ಟ್ರಿಗಳಿದ್ದಾವೆ. ಈಗ ಉದಾಹರಣೆಗೆ ನಾನೇ ಈಗ ಬೆಂಗಳೂರು ಮೆಟ್ರೋ ಆರ್ಗನೈಸೇಷನ್ ಲೋಕೋ ಪೈಲಟ್ ಆಗಿದ್ದೀನಿ. ಅವ್ರು ನಮಗೆ ಅವಕಾಶ ನೀಡಿದ್ರು, 4 ತಿಂಗಳು ಟ್ರೈನಿಂಗ್ ಮಾಡಿದ್ದೀನಿ. ಬೆಂಗಳೂರು ಮೆಟ್ರೋ ಪೈಲಟಲ್ಲಿ ನಾನು 4 ತಿಂಗಳು ಟ್ರೈನಿಂಗ್ ಮಾಡಿದೆ. ಈಗ ಸುಮಾರು ಈಗ 1.5 ವರ್ಷ ಆಯಿತು, ನಾವು ಮೆಟ್ರೋ ಪೈಲಟಾಗಿ ವರ್ಕ್ ಮಾಡ್ತಾ ಇದ್ದೀವಿ. ಇದು ಟೆಕ್ನಿಕಲ್ ವರ್ಕ್ ಅಲ್ವಾ ಸರ್? ಒಬ್ಬ ಸೈನಿಕನ ಹೊರಗೆ ಬಂದ ತಕ್ಷಣ ಇಲ್ಲಪ್ಪ ನೀನು ಇದಕ್ಕೆ ಸೀಮಿತನಾಗಿರುವಂಥ ಅವನ್ನ ನಾವು ಗೈಡ್ ಮಾಡೋ ಬದಲು, ಬನ್ನಿ ನಿಮಗೆ ಇದಕ್ಕೊಂದು ಅವಕಾಶ ಕೊಡ್ತೀನಿ, ನೀವು ಇದಕ್ಕೊಂದು 4 ತಿಂಗಳು ಟ್ರೈನಿಂಗ್ ಮಾಡಿ ನೋಡಿ, ಇಲ್ಲ ಒಂದು 3 ವರ್ಷ ಟೈಮ್ ಇಟ್ಕೊಟ್ಟು ನೋಡಿ ಅವನ ಎಕ್ಸ್ಪೀರಿಯನ್ಸ್ ಏನಿದೆ ಅಂತ. ನಾವು ಸೈನಿಕರು ಒಂದು 10 ದಿನ ಕಷ್ಟಪಡ್ಬೋದು ಅಷ್ಟೇ. ಎಲ್ಲರಿಗಿಂತ ಈಗಿನ ಯುವಕರಿಗಿದ್ದಂತೆ ಪಾರ್ಟಿಸಿಪೇಟ್ ಮಾಡಬೇಕು ಅಂದ್ರೆ ಒಂದು 10 ನಿಮಿಷ ಕಷ್ಟಪಡ್ಬೋದು, ಬಟ್ ಸಕ್ಸಸ್ ಅಂತೂ ಜರೂರಾಗಿದೆ. ಯಾಕೆ ಉದಾಹರಣೆ ನಾವೇ ಇದ್ದೀವಿ, 1.5 ವರ್ಷದಿಂದ ನಾವೆಲ್ಲ ಈಗ ಲೋಕೋ ಪೈಲಟ್ ಆಗಿ ವರ್ಕ್ ಮಾಡ್ತಿದ್ದೀವಿ ಅಂತ ಹೇಳಿದ್ರೆ ಅದು ಟೆಕ್ನಿಕಲ್ ವರ್ಕ್ ಆಗಿ ವರ್ಕ್ ಮಾಡ್ತಿದ್ದೀವಿ. ಅದೇ ರೀತಿ ನಮ್ಮ ಕರ್ನಾಟಕದಲ್ಲಾಗಲಿ, ನಮ್ಮ ಭಾರತ ಸರ್ಕಾರದ ಏನು ಗೌರ್ಮೆಂಟ್ ಇಲ್ಲಿ ಯಾವುದೇ ಒಂದು ಟೆಕ್ನಾಲಜಿಗಳಲ್ಲಿ ನಮ್ಮ ಮಾಜಿ ನಮ್ಮ ಸೈನಿಕರು ಏನು ಬರ್ತಾರೆ ರಿಟೈರ್ಡ್ ಆಗಿ, ಅವ್ರಿಗೆ ಅವಕಾಶ ಕೊಡಬೇಕು. ಬನ್ನಿ ನೀವು ಇಲ್ಲಿ ವರ್ಕ್ ಮಾಡಿ ನೋಡಿ, ಟೆಕ್ನಿಕಲ್ ಇದೆ ಅಂತ. ಆ ಟೆಕ್ನಿಕಲ್ ಆಲ್ರೆಡಿ ಅವ್ರು ಟಚ್ ಇಂದ ಬಂದಿರ್ತಾರೆ. ಅವ್ರು ಇನ್ನೊಂದು ಸ್ವಲ್ಪ ಗೈಡ್ ಮಾಡಿದ್ರೆ ಅವರು ಒಂದು ಉನ್ನತ ಮಟ್ಟದಲ್ಲಿ ನಮ್ಮೆಲ್ಲ ಮಾಜಿ ಸೈನಿಕರು ಯಶಸ್ವಿ ಆಗ್ತಾರೆ ಅಂತ ಹೇಳ ಬಯಸ್ತೀನಿ.
ಕೊನೆಯದಾಗಿ ನೀವೇನು ಹೇಳಕ್ ಇಷ್ಟಪಡ್ತೀರಾ ಸರ್ ಸೈನಿಕರ ಬಗ್ಗೆ?
ಕೊನೆಯದಾಗಿ ನಾನೊಬ್ಬ ಮಾಜಿ ಸೈನಿಕನಾಗಿ ನಮ್ಮ ಸೈನಿಕರ ಬಗ್ಗೆ ಹೇಳೋದಿಷ್ಟೇ, ನಮ್ಮ ಭಾರತೀಯ ಪ್ರಜೆಗಳು ಈಗಿರೋ ಸಂದರ್ಭದಲ್ಲಿ ನಾವು ದೇಶ ಸೇವೆ ಅಂತ ಏನಾರೋ ಒಂದು ಮಾಡಬೇಕು ಅಂತ ನಾವು ಮನಸ್ಸಲ್ಲಿ ಕುತ್ಕೊಂಡು ಅನ್ಕೊಂಡ್ರೆ ನೀವೇನು ಮಾಡಬೇಡ್ರಿ, ನಮ್ಮ ಸೈನಿಕರ ಮನೋಬಲವನ್ನು ಹೆಚ್ಚಿಸಿ, ಮನೋಬಲವನ್ನು ಹೆಚ್ಚಿಸಿ. ಏನಕ್ಕೆ ಅಂದರೆ ಯಾವುದೇ ರೀತಿ ರಾಜಕಾರಣಿ ಆಗಲಿ ನಾವಾಗಿ ಯುದ್ಧ ಮಾಡ್ತಿಲ್ಲ, ನಾವು ಮಾಡ್ತಿರೋದು ನಾವು ಅಲ್ಲಿ ಸೈನಿಕರು ಯುದ್ಧ ಮಾಡ್ತಿರೋದ್ರೆ ನಾವು ಅವ್ರು ಸಪೋರ್ಟಿವ್ ಆಗಿ ನಿಲ್ಬೇಕು. ನೀವು ಕೇಳ್ತೀರಾ ಯಾವ ರೀತಿ ಅಂತ, ಏನಿಲ್ಲ. ಈಗ ನೋಡಿ, ಸುಮಾರು ಸೈನಿಕರು ರಜಕ್ಕೆ ಬಂದಿರ್ತಾರೆ, ಅರ್ಧ ಜನಕ್ಕೆ ಆಲ್ರೆಡಿ ರಜದಿಂದ ರೀಕಾಲ್ ಮಾಡಿದ್ದಾರೆ. ರೀಕಾಲ್ ಮಾಡಿದ ನಂತರ ಸಂದರ್ಭದಲ್ಲಿ ಅವ್ನು ಎಷ್ಟೋ ಕೆಲಸಗಳನ್ನ ತಗೊಂಡ್ ಬಂದಿರ್ತಾನೆ. ಅವ್ನ ಮನ್ಸಲ್ಲಿ ಅವ್ನು ಸಿಗೋ ಒಂದು ತಿಂಗಳು ರಜದಲ್ಲಿ ಅವ್ನು ಮನೆ ಕಟ್ಟಿಸ್ತಿರ್ಬೋದು, ಇಲ್ಲ ಯಾವುದೋ ಒಂದು ಸರ್ಕಾರಿ ಕಚೇರಿಯಲ್ಲಿ ಕೆಲಸ ಆಗ್ತಿರ್ಬೋದು, ಎಲ್ಲ ಯಾವುದೋ ಅವ್ರ ಅಕ್ಕನ ಮದುವೆ ಮಾಡಬೇಕಿರ್ಬೇಕು, ಇಲ್ಲ ಯಾವುದೋ ಮಕ್ಕಳ ಅಡ್ಮಿಷನ್ ಮಾಡಿಸಿರ್ಬೇಕು. ಈಗ ಇಮಿಡಿಯೇಟ್ಲಿ ಅವನಿಗೆ ರೀಕಾಲ್ ಮಾಡಾಗಿದೆ, ಅವ್ನು ರಜಾ ಹೋಗಿದ್ದಾನೆ. ಈಗ ಅವ್ನ ಕೆಲಸಗಳು ಪೆಂಡಿಂಗ್ ಉಳಿದಿರ್ತವೆ. ಆ ಪೆಂಡಿಂಗ್ ಉಳಿದಂಥ ಆ ಕುಟುಂಬಸ್ಥರು ಯಾವ್ದಾರ ಸರ್ಕಾರಿ ಕಚೇರಿಗಳಲ್ಲೋ, ಯಾವುದೋ ಶಾಲೆಯಲ್ಲೋ, ಯಾವುದೋ ಒಂದು ಇದರಲ್ಲಿ ಎಲ್ಲ ರಿಸರ್ವೇಷನ್ ಸಮಯದಲ್ಲಿ ಎಲ್ಲ ಒಂದು ಕಡೆ, ಇಲ್ಲ ಸರ್ ನನ್ನ ಮಗ ಈ ಥರ ಈಗ ಅರ್ಧಕ್ಕೆ ಬಂದು ರಜಕ್ಕೆ ಹೋಗ್ಬಿಟ್ಟಿದ್ದಾನೆ, ಹಿಂಗೆ ಕೆಲಸಗಳಿದೆ ಅಂತ ಹೇಳಿದ್ರೆ ಅಂಥವ್ರನ್ನ ಕೆಲಸ ಮೊದಲನೇ ಆದ್ಯತೆ ನೀಡಿ ಅವರಿಗೆ ಕೆಲಸವನ್ನ ಮುಗಿಸ್ಕೊಡಿ. ಆವಾಗ ನೀವು ಯೋಚಿಸಿ, ಅವ್ರ ಕುಟುಂಬದವ್ರು ಅವನಿಗೆ ಕರೆ ಮಾಡಿ, ಇಲ್ಲಪ್ಪ ನೀನು ಮಾಡಬೇಕಾಗಿರೋ ಕೆಲಸಗಳೆಲ್ಲ ನಮ್ಮ ಊರಿನ ಜನದವರು ಸಪೋರ್ಟ್ ಮಾಡಿದ್ರು, ನೀನು ಏನು ಚಿಂತೆ ಮಾಡಬೇಡ ಅಂತ ಹೇಳಿದ್ರೆ, ಅವನ ಮನಸ್ಸಲ್ಲಿರುವ ಚಿಂತೆ ಫಸ್ಟ್ ದೂರ ಆಯಿತು ಅಂತ ಹೇಳಿದ್ರೆ, ಅವನು ಡ್ಯೂಟಿ ಮಾಡ್ಬೇಕಾದ್ರೆ, ಅವನ ಕರ್ತವ್ಯ ನಿಭಾಯಿಸ್ಬೇಕಾದ್ರೆ ಯಾವುದೇ ರೀತಿ ತೊಂದರೆ ಆಗಲ್ಲ. ಯಾಕಂದ್ರೆ ಒಬ್ಬ ಕರ್ತವ್ಯ ನಿಭಾಯಿಸ್ಬೇಕಾದ್ರೆ ವ್ಯಕ್ತಿಗೆ ಅವ್ನ ಮೈಂಡ್ ಫ್ರೀ ಇರಬೇಕು. ಅಯ್ಯೋ ನನ್ನ ಮನೆ, ನನ್ನ ಮಗಳದ್ದು ಅಡ್ಮಿಷನ್ ಆಯ್ತಾ, ಇಲ್ಲ ನಾನು ಮನೆ ಕಟ್ಟಿಸ್ಬೇಕಿತ್ತು, ಅದೇನಾಯ್ತು ಅಂತ. ಅಂತ ಒಂದು ನಮ್ಮ ಇಲ್ಲಿರೋ ನಮ್ಮ ಸೈನಿಕರಿಗೆ ನಾವು ನಮ್ಮ ಊರಿನವರಾದವರು, ಇಲ್ಲ ನೀನು ನಮ್ಮ ಸೈನಿಕನ ಬಾಪ, ನಿನ್ನ ಕಚೇರಿಲಿ ಏನು ನಡೀತೀನಿ, ನಿನ್ನ ಕೆಲಸ ಆಗ್ಬೇಕು, ರಿಜಿಸ್ಟ್ರೇಷನ್ ಆಗ್ಬೇಕಿತ್ತಾ, ಇಲ್ಲ ಯಾವ್ದಾದ್ರು ಸ್ಕೂಲ್ ಅಡ್ಮಿಷನ್ ಆಗ್ಬೇಕಿತ್ತಾ, ಬಾ ನೀನು ಫಸ್ಟ್ ಪಿರಿಯಡ್ ಕೊಡ್ತೀನಿ ಬನ್ನಿ, ತೊಂದರೆ ಇಲ್ಲಮ್ಮ, ನಿಮ್ಮ ಮನೆಯವ್ರ ಅವಶ್ಯಕತೆ ಇಲ್ಲ ಅಂದ್ರೆ ಬನ್ನಿ, ನಾವು ನಿಮಗೆ ಬೇಗ ಫಾರಂ ತುಂಬಿಸ್ಕೊಡೋದಾಗ್ಲಿ ಮಾಡ್ಕೊಡ್ತೀನಿ ಅಂತ ಹೇಳಿದ್ರೆ, ಇದೇ ನಮ್ಮ ಸೈನಿಕರಿಗೆ ಮನೋಬಲ ಹೆಚ್ಚಿಸಬೇಕಾಗಿರೋದು. ಕೊನೆಯದಾಗಿ ನಮ್ಮ ಸೈನಿಕರಿಗೆಲ್ಲೋ ರಿಸರ್ವೇಷನ್ ನೋಡ್ತಾರೆ, ಇಮಿಡಿಯೇಟ್ಲಿ ಕರೆದೇ ಅಕ್ಷರ ಈಗ ಒಂದು ವಾರ ರಿಸರ್ವೇಷನ್ ಮಾಡೋಕೆ ಹೋದ್ರೇನೆ ನಮಗೆ ಸಿಗಲ್ಲ. ಎಲ್ಲೋ ಟ್ರೈನಲ್ಲಿ ನಾವು ಯಾರೋ ಒಬ್ಬ ಸೈನಿಕ ಹೋಗ್ತೇನೆ ಅಂತ ಗೊತ್ತಾದ್ರೆ, ಅವನು ಸೈನಿಕ ಅಂತ ಗುರುತಿಸಿದ್ರೆ ಏನಿಲ್ಲ, ಕರೆದು ನಿಮ್ಮ ಪಕ್ಕದಲ್ಲಿ ಕೂರಿಸ್ಕೊಳ್ಳಿ, ಅವ್ನ ಜೊತೆ ಅವನಿಗೆ ಒಂದು ಮನೋಬಲ ಹೆಚ್ಚಿ, ಸರ್ ಹೋಗಿ ಸರ್ ತೊಂದರೆ ಇಲ್ಲ, ನಮ್ಮ ಜಾಗದಲ್ಲಿ ಕುತ್ಕೊಳ್ಳಿ ಅಂತ. ನಮ್ಮ ಸೈನಿಕ ಕೇಳೋದು ಇಷ್ಟ ಏನಂತಂದ್ರೆ, ಸೈನಿಕ ಯಾವುದೇ ಆಸ್ತಿ, ಯಾವುದೇ ಒಂದು ಇದು ದುಡ್ಡು ಗಿಡ್ಡು ಏನೂ ಕೇಳಲ್ಲ. ಸೈನಿಕ ಕೇಳೋದೇ ನಮ್ಮ ನೀವು ಕೊಡುವಂಥ ಒಂದು ಗೌರವ. ಈಗ ನಾನು ಹೇಳ್ತಿರೋದಿಷ್ಟೇ, ನಮ್ಮ ಸೈನಿಕರ ನೀವು ಮನೋಬಲನ ಎಲ್ಲಿವರೆಗೆ ಹೆಚ್ಚಿಸ್ತೀರೋ ಅವರ ಶಕ್ತಿ ಅಷ್ಟೇ ಬಲಿಷ್ಠವಾಗಿರುತ್ತೆ. ಕೊನೆಯವರೆಗೂ ನಮ್ಮ ಅವಶ್ಯಕತೆ ಯಾರಿಗೂ ಸಹ ಬರೋದಿಲ್ಲ. ಎಷ್ಟೇ ಯುದ್ಧ ಘೋಷಿತವಾದರೂ ಸಹ ನಮ್ಮ ಸೈನಿಕರು ಒಬ್ಬರೇ ಸಾಕು ನಮ್ಮ ಭಾರತ ದೇಶವನ್ನು ರಕ್ಷಿಸೋಕ್ಕೆ ಅಂತ ಹೇಳ್ತಾ ನಾನು ಮುಗಿಸ್ತೀನಿ.
ಬಂದಿದ್ದಕ್ಕೆ ತುಂಬ ಖುಷಿ ಆಯ್ತು ಸರ್. ನಿಮ್ಮ ಮಾತು ಕೇಳಿ, ನೀವು ನಿಮ್ಮ ಎಕ್ಸ್ಪೀರಿಯನ್ಸ್ನ ಶೇರ್ ಮಾಡಿದ್ದು ತುಂಬಾನೇ ಖುಷಿ ಆಯ್ತು sir. Thank
sir, ಇಲ್ಲ, ಆ್ಯಕ್ಚುಲಿ ನೀವು ಮಾಡ್ತಿರೋ ಕಂಟೆಂಟ್ಗಳಲ್ಲಿ ಬಹಳ ವಿಶೇಷ ಏನಂತಂದರೆ, ಈ ಕೆಲವೊಂದು ಮಾಧ್ಯಮ ಮುಖಾಂತರನೂ ಬರುತ್ತೆ. ಕೆಲವರು ಈಗ ಜನ್ರೇಷನ್ ಏನಾಗಿದೆ ಅಂದರೆ, ಈಗ ಯೂಟ್ಯೂಬು, ಇನ್ಸ್ಟಾ, ಈ ಥರ ಏನು ಮೊಬೈಲು, ವಿಕಿಪೀಡಿಯಾ ಅಂತ ಲೈಫಲ್ಲಿ ಜನಗಳು ತುಂಬ ಆಕ್ಟಿವ್ ಆಗಿರೋದ್ರಿಂದ, ಈ ನಿಮ್ಮ ಒಂದು ಚಾನಲ್ ಮುಖಾಂತರ ಏನು ಒಬ್ಬ ಸೈನಿಕರ ಬಗ್ಗೆ ಒಂದು ಏನು ನೀವು ಕಾರ್ಯಕ್ರಮ ಮಾಡಬೇಕು ಅಂತ ಅಂದ್ಕೊಂಡ್ರೋ, ನಮಗಂತೂ ಬಹಳ ಹೆಮ್ಮೆ ಇದೆ. ಯಾಕಂದರೆ ಒಬ್ಬ ಸೈನಿಕರ ಬಗ್ಗೆ ನೀವು ನಾಲ್ಕು ಜನಕ್ಕೆ ತಿಳಿಸ್ಬೇಕು ಅಂತ ಯೋಚಿಸಿದ್ರಲ್ಲ, ನೀವು ಒಬ್ಬರು ನಿಜವಾದ ಸೈನಿಕರು ಅಂತ ನಾನು ಈ ಭಯದಲ್ಲಿ ಹೇಳಕ್ಕೆ Thank you.
Thank you sir, thank you.